Akashvani ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಐದು ವರ್ಷದೊಳಗಿನ ಮಕ್ಕಳನ್ನೆಲ್ಲ ಕರೆತನ್ನಿ polio ಕೇಂದ್ರಕ್ಕೆ, ಪಲ್ಸ್ polio ಹನಿಗೆ.
ಮಾರ್ಚ್ ಮೂರು polio ಭಾನುವಾರ. ಐದು ವರ್ಷದ ಒಳಗಿನ ನಿಮ್ಮ ಮಕ್ಕಳಿಗೆ ಈ ಹಿಂದೆ ಎಷ್ಟೇ ಬಾರಿ polio ಲಸಿಕೆ ಹಾಕಿಸಿದ್ದರೂ ಮಾರ್ಚ್ ಮೂರರಂದು ಮತ್ತೊಮ್ಮೆ ತಪ್ಪದೇ ಎರಡು ಹನಿ polio ಲಸಿಕೆ ಹಾಕಿಸಿ. polio ಲಸಿಕೆ ಉಚಿತ, ಸಂಪೂರ್ಣ ಸುರಕ್ಷಿತ. ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು, ಅಂಗನವಾಡಿ, ಬಸ್ ನಿಲ್ದಾಣ, ರೈಲು ನಿಲ್ದಾಣ, ವಿಮಾನ ನಿಲ್ದಾಣ, ಬಂದರು, ಮೆಟ್ರೋ ಸ್ಟೇಷನ್, ಟೋಲ್ಗಳಲ್ಲಿ, ಜಾತ್ರೆ ಮೇಳಗಳಲ್ಲಿ, ಮಾರುಕಟ್ಟೆ ಬಳಿ, ಗುಡಿ, ಚರ್ಚು, ಮಸೀದಿಗಳಲ್ಲಿ ಉಚಿತವಾಗಿ polio ಲಸಿಕೆ ಹಾಕಲಾಗುತ್ತದೆ. ಹೆಚ್ಚಿನ ವಿವರಗಳಿಗೆ ಹತ್ತಿರದ ಆರೋಗ್ಯ ಅಧಿಕಾರಿಗಳು, ಆಶಾ ಇಲ್ಲವೇ ಆರೋಗ್ಯ ಕಾರ್ಯಕರ್ತರನ್ನು ಸಂಪರ್ಕಿಸಿ. ಪ್ರಕಟಣೆ: ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಐದು ವರ್ಷದೊಳಗಿನ ಮಕ್ಕಳನ್ನೆಲ್ಲ ಕರೆತನ್ನಿ polio ಕೇಂದ್ರಕ್ಕೆ, ಪಲ್ಸ್ polio ಹನಿಗೆ.
ಕೇಳಿ ಪ್ರಾಯೋಜಿತ ಸರಣಿ ಆರೋಗ್ಯಾಮೃತ.
ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಪ್ರಾಯೋಜಿತ ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮಕ್ಕೆ ಕೇಳುಗರಿಗೆಲ್ಲ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ರಜನಿ ಬಿಎನ್, ಉಪನಿರ್ದೇಶಕರು, ಲಸಿಕಾ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಜೊತೆಗೆ K N Arun Kumar, sub regional team leader, ವಿಶ್ವ ಆರೋಗ್ಯ ಸಂಸ್ಥೆ. ಇಬ್ಬರು ವೈದ್ಯರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಬರಲಿರುವ ಮಾರ್ಚ್ ಮೂರು polio ಭಾನುವಾರ. ನಮ್ಮದು polio ಮುಕ್ತ ಭಾರತ ಅಂತ ಹೇಳ್ತೇವೆ. ಆದ್ರೂ ಕೂಡ ಮತ್ತೊಂದು ಅಭಿಯಾನವನ್ನ ಹಮ್ಮಿಕೊಂಡಿದ್ದೀರಾ. ಕಾರಣ ಡಾಕ್ಟರ್ ರಜನಿ ಅವರೇ?
ಮೊದಲನೇದಾಗಿ ನೀವಾಗ್ಲೇ ಹೇಳಿದ್ರಿ ನಮ್ದು polio ಮುಕ್ತ ರಾಷ್ಟ್ರ ಅಂತ. ಆ ವಾಸ್ತುಸ್ಥಿತಿ ಏನಿದೆ ಅಲ್ಲ, ಅದನ್ನ ನಾವು ಇನ್ನೂ ಕಾಯ್ದುಕೊಂಡು ಹೋಗ್ಬೇಕಾಗಿದೆ. ಎರಡನೇದಾಗಿ ನಮ್ಮ ನೆರೆ ರಾಷ್ಟ್ರಗಳೇನಿದೆ, ವಿಶೇಷವಾಗಿ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನಲ್ಲಿ ಇಲ್ಲಿವರೆಗೆ ಆರು ಪ್ಲಸ್ ಆರು ಕೇಸಸ್ polio ಕೇಸಸ್ ವರದಿಯಾಗಿದೆ. ಸೊ ನೆರೆ ರಾಷ್ಟ್ರ ಆಗಿರೋದ್ರಿಂದ, ಇಂಟರ್ನ್ಯಾಷನಲ್ ಟ್ರಾವೆಲರ್ಸ್ ಇರೋದ್ರಿಂದ ನಮ್ಮ ದೇಶಕ್ಕೆ ಒಂಥರ ಇಂಪೋರ್ಟೇಷನ್ ಆಗುವ ಸಾಧ್ಯತೆ, ಆಮದು ಅಂತಾರಲ್ಲ ಆತರ. ಸೊ ಅದು ನಮ್ಗೆ ಆತಂಕಕಾರಿ ಆಗಿರೋದ್ರಿಂದ ಟಿಲ್ ಡಬ್ಲ್ಯೂ ಎಚ್ ಅವರು ಒಂದು ಕಾಲ್ ತಗೊಂಡು ಆಯ್ತು ಅಲ್ಲೂ ಇಲ್ಲ ಅಂತ ಹೇಳೋವರೆಗೂ, ಅಲ್ಲಿ ಸರ್ಟಿಫಿಕೇಶನ್ ಬರೋವರೆಗೂ ನಮ್ಮ ದೇಶಕ್ಕೆ ಇನ್ನ ರಿಸ್ಕ್ ಇರೋದ್ರಿಂದ ನಾವು ಈ ಪಲ್ಸ್ polio ಕಾರ್ಯಕ್ರಮವನ್ನ ಭಾರತ ಸರ್ಕಾರದ ಮಾರ್ಗಸೂಚಿಯಂತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ. ತಾವೇ ಹೇಳ್ದಂಗೆ ಈ ಸಲ ಮಾರ್ಚ್ ಮೂರನೇ ತಾರೀಕು ನಾವು ಪಲ್ಸ್ polio ಭಾನುವಾರವನ್ನ ಹಮ್ಮಿಕೊಂಡಿದೀವಿ.
ವಿಶ್ವ ಆರೋಗ್ಯ ಸಂಸ್ಥೆ polio ಭಾರತದಲ್ಲಿ ಇಲ್ಲ ಅಂತ ಘೋಷಿಸೋ ತನಕ ನಾವು ಈ ಒಂದು ಅಭಿಯಾನವನ್ನು ಮುಂದುವರಿಸ್ತೀವಿ ಅಂತ ಡಾಕ್ಟರ್ ರಜನಿ ಅವರು ಹೇಳಿದ್ರು. ಡಾಕ್ಟರ್ ಅರುಣ್ ಕುಮಾರ್ ಅವರೇ, ನೀವು ವಿಶ್ವ ಆರೋಗ್ಯ ಸಂಸ್ಥೆಯವರು. ಯಾವಾಗ ಒಂದು ರಾಷ್ಟ್ರ polio ಮುಕ್ತ ಅಂತ ಘೋಷಿಸ್ತೀರಾ ಹಾಗಿದ್ರೆ?
ಯಾವುದೇ ಒಂದು ವ್ಯಾಧಿನ ಎರಾಡಿಕೇಶನ್ ಅಂತ ಬಂದಾಗ ಒಂದು ಸ್ಟ್ರಾಟಜಿ ಅಂತ ಮಾಡ್ತಾರೆ, ಫೇಸ್ ವೈಸ್ ಅಂತ. ಸೊ ಅದೇ ತರ ಇಲ್ಲಿ polio ಎಂಡ್ ಗೇಮ್ ಸ್ಟ್ರಾಟಜಿ ಅಂತ ಇದೆ. ಸೊ ಅದರಲ್ಲಿ ಆಕ್ಚುಲ್ ಆಗಿ ಒಂದೊಂದು ಸ್ಟೇಜಲ್ಲೂ ಏನೇನ್ ಮಾಡಬೇಕು ಅನ್ನೋದು ಒಂದು ಕ್ಲಿಯರ್ ಆಗಿ ಡಾಕ್ಯುಮೆಂಟೆಡ್ ಇದ್ದಿದೆ. ಇಲ್ಲಿ ನಮ್ಮ ಇಂಡಿಯಾದಲ್ಲಿ ನೋಡಿದಾಗ ಫಸ್ಟ್ ಕೇಸಸ್ ತುಂಬಾ ಜಾಸ್ತಿ ಇದ್ದಾಗ ತುಂಬಾ ಫ್ರೀಕ್ವೆಂಟ್ ಆಗಿ ಪಲ್ಸ್ polio ಮಾಡ್ತಿದ್ರು. ಆಮೇಲೆ ಕೇಸಸ್ ಕಡಿಮೆ ಆದ್ಮೇಲೆ ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮ ಯಾವಾಗ ಜಾಸ್ತಿ ಒತ್ತು ಕೊಟ್ಟರು ಅವಾಗ ಇಂಪ್ರೂವ್ ಆಯ್ತು, ಅವಾಗ ಕೇಸಸ್ ಕಡಿಮೆ ಆಗ್ತಾ ಬಂತು. ಕೇಸಸ್
ಆರಂಭದಲ್ಲಿ ನೆನಪಿದ್ದಾಗೆ ವರ್ಷಕ್ಕೆ ಎರಡು ಬಾರಿ ಮಾಡ್ತಾ ಇದ್ರು, ಆಮೇಲೆ ಅದನ್ನ ಒಂದು
ಹೌದು
ಎರಡು ಸುತ್ತು ಮಾಡ್ತಾ
ಬ ಒಂದು ಸುತ್ತಿಗೆ ಇಳಿಸಿದ್ರು ಅದನ್ನ.
ಹೌದು ಹೌದು ಅದನ್ನ ಒಂದು ಕಮಿಟಿ ಅಂತ ಏನಿದೆ, ಸೊ ಆ ಕಮಿಟಿ ವರ್ಷದಲ್ಲಿ ಒಂದ್ಸಲ ಕುತ್ಕೊಂಡು ಎಲ್ಲ ರಿವ್ಯೂ ಮಾಡ್ತಾ ಹೋಗುತ್ತೆ. ಅದು ರಿವ್ಯೂ ಮಾಡ್ತಾ ಬಂದಾಗ ಕವರೇಜ್ ಯಾವಾಗ ಜಾಸ್ತಿ ಆಗ್ತಾ ಬರುತ್ತೋ ತೊಂಬತ್ ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಜಾಸ್ತಿ ಇರಬೇಕು ಕಂಟಿನ್ಯೂಸ್ ಆಗಿ ಹರ್ಡ್ ಇಮ್ಯುನಿಟಿ ಅಂತ ಬರ್ಬೇಕಾದ್ರೆ, ಅದು ಒಂದು ಕಾರಣ. ಎರಡನೇದು ಅದಕ್ಕೆ ಸಪೋರ್ಟಿಂಗ್ ಆಗಿ ಒಂದು ಸರ್ವಿಲೆನ್ಸ್ ಅಂತ ಮಾಡ್ತೀವಿ. ಸೊ ಆ ಸರ್ವಿಲೆನ್ಸ್ ಅಂತ ಮಾಡಿದಾಗ ಹದಿನೈದು ವರ್ಷದ ಕೆಳಪಟ್ಟ ಮಕ್ಕಳಿಗೆ ಯಾರಿಗಾದ್ರೂ ಪ್ಯಾರಾಲೈಸಿಸ್ ಅಂತ ಹೇಳ್ತೀವಿ, ವಿಧ ವಿಧ ಬೇರೆ ಬೇರೆ ಕಾರಣಗಳಿಂದ ಅಂತ ಮಕ್ಕಳೇ ಆದ್ರೂ ಇದ್ರೆ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಒಂದು ನಲವತ್ಮೂರರಿಂದ ನಲವತ್ತೈದು ಸಾವಿರ ಹಾಸ್ಪಿಟಲ್ಸ್ ಇದೆ, ಡೆಡಿಕೇಟೆಡ್ ನೆಟ್ವರ್ಕ್ ಇರೋ ಹಾಸ್ಪಿಟಲ್ಸ್. ಅಂತ ಕೇಸಸ್ ಏನಾದ್ರು ಬಂದ್ರೆ ರಿಪೋರ್ಟ್ ಮಾಡ್ತಾರೆ. ಅವರಲ್ಲಿ ಒಂದು ಸ್ಟೂಲ್ ಸ್ಯಾಂಪಲ್ಸ್ ನ ತೆಗೆದು ಪರೀಕ್ಷೆ ಮಾಡೋದು, ಇದು ಒಂದಿದೆ. ಮೂರನೇದಾಗಿ polio ಅನ್ನೋದು ಫೀಕೋ ಓರಲ್ ರೂಟ್ ಟ್ರಾನ್ಸ್ಮಿಷನ್ ಅಂತ ಹೇಳ್ತೀವಿ. ಸೊ ಕಲುಷಿತ ನೀರು ಇದು ಸೇವಿಸೋದ್ರಿಂದ ಬರೋದು. ಹಾಗಾಗಿ ಯಾವಾಗ ನಮ್ಗೆ ಮಕ್ಕಳಿಂದ ನಮ್ಗೆ ಕೇಸಸ್ ಸಿಗೋದು ಕಡಿಮೆ ಆಗುತ್ತೋ ಲ್ಯಾಬ್ ಕನ್ಫರ್ಮ್ಡ್ ಈ ತರ ಒಂದು ಟೆಸ್ಟಿಂಗ್ ಮಾಡ್ತೀವಿ. ಅದನ್ನ ಸಿವೇಜ್ ಸ್ಯಾಂಪ್ಲಿಂಗ್ ಅಂತ ಹೇಳ್ತೀವಿ. ಎಲ್ಲೆಲ್ಲಿ ಸೆಲೆಕ್ಟಿವ್ ಇದರಲ್ಲಿ ಸೈಟ್ ಅಲ್ಲಿ ನೀರ್ನ ತೆಗೆದು ಪರೀಕ್ಷೆಗೆ ಇದು ಮಾಡ್ತೀವಿ. ಇದೆಲ್ಲಾ ಪರೀಕ್ಷೆಗಳು ಮಾಡಿದಾಗ ಯಾವ ಇದರಲ್ಲಿ ನಮ್ಗೆ polio ವೈರಾಣು ಪತ್ತೆ ಆಗೋದಿಲ್ವೋ ಲಾಸ್ಟ್ ಕೇಸ್ ಬರುತ್ತೋ ಅದರಿಂದ ಮೂರು ವರ್ಷ, ಸೊ ಮೂರು ವರ್ಷದ ತನಕ ಅದು ಅದೇ ತರ ಮೇಂಟೈನ್ ಆದ್ರೆ ಆ ರಾಷ್ಟ್ರನ polio ಮುಕ್ತ ರಾಷ್ಟ್ರ ಅಂತ ಘೋಷಿಸ್ತಾರೆ. ಇದು ಒಂದು ಪ್ರೋಟೋಕಾಲ್. ಇದ್ರ ಪ್ರಕಾರ ಒಂದು ಕಡಿಮೆ ಆದಾಗ ಮುಂಚೆ ಇರುವಂತ ನಮ್ಗೆ ಅಭಿಯಾನ ಬೇಕಾಗಲ್ಲ, ಯಾಕೆಂದ್ರೆ ನಮ್ಗೆ ರೊಟೀನ್ ಇಮ್ಯುನೇಷನ್ ಇಂಪ್ರೂವ್ ಆಗಿರೋದ್ರಿಂದ ಸೊ ಅಭಿಯಾನನ ಕಮ್ಮಿ ಮಾಡ್ಕೊಂಡ್ ಬರ್ತೀವಿ.
ಹ್ಮ್
ಸೊ ಮುಂಚೆ ನಾಲ್ಕಿತ್ತು, ಆಮೇಲೆ ಎರಡಾಯ್ತು, ಈಗ ಒಂದಾಯ್ತು, ಆಮೇಲೆ ಹಿಂಗ ಮುಂದೆ ಪ್ರಾಬ್ಲಿ ಎರಡು ವರ್ಷಕ್ಕೆ ಒಂದ್ಸಲ ಮಾಡ್ಬೋದು. ಸೊ ಆ ತರ ಒಂದು ಆಮೇಲೆ ಸೆಲೆಕ್ಟಿವ್ ಆಗಿ ಮಾಡ್ಬೋದು, ಇಡೀ ಇಂಡಿಯಾದಲ್ಲಿ ಮಾಡದೆ ಕೆಲವು ರಾಜ್ಯದಲ್ಲೇ ಮಾಡ್ಬೋದು. ಅದೆಲ್ಲ ಒಂದು ಸ್ಟ್ರಾಟಜಿ ಇದೆ, ಆ ಸ್ಟ್ರಾಟಜಿ ಪ್ರಕಾರನೇ ಅವ್ರು ಮಾಡ್ತಾರೆ.
ಹ್ಮ್ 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 ನಮ್ಮ ನೆರೆ ದೇಶಗಳಾದಂತಹ ಪಾಕಿಸ್ತಾನ ಮತ್ತೆ ಆಫ್ಘಾನಿಸ್ತಾನದಲ್ಲಿ ಇನ್ನೂ ಕೂಡ polio ಕಾಯಿಲೆ ಕಂಡು ಬರ್ತಾ ಇದೆ ಅಂತ ಡಾಕ್ಟರ್ ರಜನಿ ಅವರು ಹೇಳಿದ್ರು. ಯಾಕೆ ಇನ್ನ ಕಂಡು ಬರ್ತಾ ಇದೆ ಈ ದೇಶಗಳಲ್ಲಿ ಹಾಗಿದ್ರೆ? ಇದಕ್ಕೆ ಕಾರಣ ಏನಂತ ಕಂಡುಕೊಂಡಿದ್ದೀರಾ ನೀವು ವಿಶ್ವ ಆರೋಗ್ಯ ಸಂಸ್ಥೆಯವರಾಗಿ?
ಈಗ ಇಂಡಿಯಾದೇ ಉದಾಹರಣೆ ಅಂತ ಕೊಟ್ಟಾಗ, ಸೊ ಇಂಡಿಯಾದಲ್ಲಿ ನಮಗೆ ನಮ್ಮ ದಕ್ಷಿಣ ಭಾರತಕ್ಕೆ ಬಂದಾಗ ಸೊ ನಾವು ಎರಡ್ ಸಾವಿರದ ಏಳು ಎಂಟು ಲಾಸ್ಟ್ ಕೇಸ್ ಬಂದಿದ್ದು. ಅದಾದ್ಮೇಲೆ ನಮ್ಮ ದಕ್ಷಿಣ ಭಾರತದಲ್ಲಿ ಎಲ್ಲೂ ಕೇಸ್ ಬರಲಿಲ್ಲ.
ಹಾ
ಬಟ್ ನಾರ್ತ್ ಉತ್ತರ ಭಾರತದಲ್ಲಿ ಕೇಸುಗಳು ಬರ್ತಾ ಇದೆ, ಅದು ಕೆಲವು ಸ್ಟೇಟ್ಸ್ ಅಲ್ಲಿ ಮಾತ್ರ. ಆ ಕೆಲವು ಸ್ಟೇಟ್ಸ್ ಅಲ್ಲಿ ಕೇಸುಗಳು ಬರ್ತಿರೋದಕ್ಕೆ ಸುಮಾರು ಕಾರಣ ಇದೆ. ಮಕ್ಕಳಿಗೆ ಡಾಕ್ಟರ್ಗೆ ಹೋಗಿ ತೋರಿಸ್ತಾ ಇರೋದು, ಸೊ ಲೋಕಲ್ ಆಗಿ ಇವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದು, ಅಂದ್ರೆ ಒಂದು ಹಾಸ್ಪಿಟಲ್ಗೆ ಹೋಗದೆ, ಆಮೇಲೆ ಒಂದು ಎಲ್ಲೆಲ್ಲೋ ಮೈಗ್ರೇಷನ್ ಇರ್ತಾರೆ, ಅಂದ್ರೆ ಇವತ್ತು ಇಲ್ಲಿ ಇರ್ತಾರೆ, ನಾಳೆ ಅಲ್ಲಿಗೆ ಹೋಗಿರ್ತಾರೆ, ಆ ತರದವರು. ಲಸಿಕಾಕರಣ ಕಾರ್ಯಕ್ರಮ ಏನಿದೆ ಅದು ಕಮ್ಮಿ ಇರುತ್ತೆ. ಸೊ ಹೀಗೆ ಹಲವಾರು ಕಾರಣಗಳಿದೆ. ಅದ್ರ ಜೊತೆಗೆ ಬೇರೆ ಕಾರಣಗಳು ಇದೆ. ಅಂದ್ರೆ
ಡಾಕ್ಟರ್, ಈಗ ಪಾಕಿಸ್ತಾನ ಮತ್ತೆ ಆಫ್ಘಾನಿಸ್ತಾನದಲ್ಲಿ ಈ ಕಾಯಿಲೆ ಇನ್ನೂ ಕಂಡು ಬರೋದಕ್ಕೆ ಅಲ್ಲಿ ಯಾರು ಇನ್ನ ಲಸಿಕೆಯನ್ನ ಸರಿಯಾಗಿ ಹಾಕಿಸ್ಕೊಳ್ತಾ ಇಲ್ಲ ಅನ್ನೋದು ಕಾರಣ ಅಂತೀರಾ? ಹಾಗಿದ್ರೆ
ಅದು ಒಂದು. ಯಾಕೆಂದ್ರೆ ಈಗ ಏನು ಕೇಸುಗಳು ಬರ್ತಾ ಇದೆ ಅದು ಆಕ್ಚುಲಿ ಆಫ್ಘಾನಿಸ್ತಾನ್ ಪಾಕಿಸ್ತಾನ್ ಬಾರ್ಡರ್ ಅಲ್ಲೇ, ಇಂಟರ್ನ್ಯಾಷನಲ್ ಬಾರ್ಡರ್ ಏನಿದೆ ಅಲ್ಲೇ ಬರ್ತಾ ಇರೋದು. ಮೇಡಮ್ ಏನ್ ಹೇಳಿದ್ರು ಹನ್ನೆರಡು ಕೇಸು ಏನ್ ಬಂತು, ಸೊ ಅದು ಆಕ್ಚುಲಿ ಆ ಬಾರ್ಡರ್ ಅಲ್ಲಿ ಈ ವರ್ಷದಲ್ಲಿ ಇನ್ನ ಕೇಸ್ ಬಂದಿಲ್ಲ. ಇದೇನು ಹನ್ನೆರಡು ಕೇಸ್ ಹೇಳಿದ್ರು ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರದ್ದು ಡಿಸೆಂಬರ್ ಎಂಡ್ ತನಕ, ಕಳೆದ ವರ್ಷದ್ದು.
ಹಾ, ಕಳೆದ ವರ್ಷದ್ದು.
ಸೊ ಇದಕ್ಕೆ ಸುಮಾರು ಕಾರಣ ಇದೆ. ಒಂದು, ಲಸಿಕೆ ಹಾಕಿಸ್ಕೊಳ್ದಿರೋದು, ಒಂದು ತಪ್ಪು ಮಾಹಿತಿ ಇರೋದು ಲಸಿಕೆ ಬಗ್ಗೆ. ಆಮೇಲೆ ಅಲ್ಲಿ ತಮ್ಗೆ ತಿಳಿದಿರೋ ಹಂಗೆ ಒಂದು ಯುದ್ಧ ಭೀತಿ ವಾತಾವರಣ ಇರೋದ್ರಿಂದ ರೀಚ್ ಆಗದೆ ಇರೋದು, ಸುಮಾರು ಕಾರಣಗಳಿದೆ. ಆ ಕಾರಣಗಳನ್ನ ಎಲ್ಲ ಇಂಟರ್ನ್ಯಾಷನಲ್ ಏಜೆನ್ಸೀಸು, ಅಲ್ಲಿನ ಸರ್ಕಾರಗಳು ಸೇರಿ ಒಂದು ಪ್ಲಾನ್ ಮಾಡಿ ಆಕ್ಟಿವಿಟಿ ಮಾಡ್ತಾ ಇದೆ. ಸೊ ಬಟ್ ಹಂಗ್ ನೋಡಕ್ ಹೋದ್ರೆ ಲಾಸ್ಟ್ ಐದು ವರ್ಷದಲ್ಲಿ ಸೊ ಸುಮಾರು ಕೇಸುಗಳು ಕಡಿಮೆ ಆಗಿದೆ. ಈಗ ಮುಂಚೆ ಎಷ್ಟು ಬರ್ತಾ ಇಲ್ಲ,
ಅಲ್ಲಿ ಕೂಡ ಕಡಿಮೆ ಆಗಿದೆ.
ಅಂದ್ರೆ ಇಡೀ ಪ್ರಪಂಚದಲ್ಲಿ ಈಗಲೂ ಕಂಡು ಬರ್ತಾ ಇರೋದು ಅಂತಂದ್ರೆ ಆಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದಲ್ಲಿ ಆಗಿದ್ರೆ
ಕಡಿಮೆ ಆಗಿದೆ. ಅದು ಕೆಲವು ಪಾಕೆಟ್ ಅಲ್ಲಿ ಮಾತ್ರ. ಅದು ಪೂರ್ತಿ ಮುಂಚೆ ಫುಲ್ ಬಾರ್ಡರ್ ಪೂರ್ತಿ ಇತ್ತು, ಈಗ ಪೂರ್ತಿ ಬಾರ್ಡರ್ ಇಲ್ಲ, ಕೆಲವು ಪಾಕೆಟ್ ಅಲ್ಲಿ ಮಾತ್ರ ಬರ್ತಾ ಇದೆ. ಸೊ ಹಾಗಾಗಿ ಸೀಮಿತವಾಗಿದೆ ಈಗ.
ನಮ್ಮ ಭಾರತದಲ್ಲಿ polio ಈಗ ಇಲ್ಲವೇ ಇಲ್ಲ. ಇನ್ನ ಅವರು ಘೋಷಣೆ ಮಾಡಬೇಕಾಗಿದೆ ವಿಶ್ವ ಆರೋಗ್ಯ ಸಂಸ್ಥೆಯವರು. ಆದ್ರೆ ನೀವು ಕಂಡ ಹಾಗೆ polio ಎಲ್ಲೂ ಕಂಡು ಬಂದಿಲ್ಲ.
ನಮ್ದು ಘೋಷಣೆ ಆಗಿದೆ, ಹಾ, polio ಮುಕ್ತ ರಾಷ್ಟ್ರ ಅಂತ.
ಆಗಿದ್ಯಾ? ಹ್ಮ್
ಸೊ ಅದನ್ನ ನಾವು ಸಸ್ಟೈನ್ ಮಾಡ್ಕೊಂಡು ಹೋಗ್ಬೇಕಾಗಿದೆ.
ಹಾ, ಮುಂದುವರಿಸ್ಕೊಂಡು ಹೋಗ್ಬೇಕಾಗಿದೆ ಅದೇ ಒಂದು ಪರಿಸ್ಥಿತಿಯನ್ನ.
ಸೊ ಎನಿ ಟೈಮ್ ಈಗ ಪಕ್ಕದ ರಾಷ್ಟ್ರಗಳಿಂದ ನಮ್ಗೆ ರಿಸ್ಕ್ ಇದೆ ಅಂತಂದಾಗ ಎನಿ ಟೈಮ್ ಅದು ಇಂಪೋರ್ಟ್ ಆಗಿ ಒಂದು ಕೇಸ್ ಕಾಣಿಸ್ಕೊಳ್ಳೋ ಪ್ರಮೇಯ ಇರತ್ತೆ. ಹಾಗಾಗಿ ನಾವು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಈಗ ನಮ್ಮಲ್ಲಿ polio ರೋಗ ಇಲ್ಲ, ಆದ್ರೂ ಕೂಡ ಒಂದು ಸಣ್ಣ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಕೊಡೋಣ. ಈ polio ಬರ್ತಾ ಇದ್ದಿದ್ದು ಇದೊಂದು ಸಾಂಕ್ರಾಮಿಕ ರೋಗ ಅಲ್ವೇ?
ಹೌದು, ಅದೇ ಡಾಕ್ಟರ್ ಅರುಣ್ ಅವ್ರಿಗೆ ಹೇಳ್ದಂಗೆ ಫೀಕೋ ಓರಲ್ ರೂಟ್ ಅಂತ, ಅಂದ್ರೆ ಮಲದ ಮೂಲಕ ವಿಸರ್ಜನೆಯಾಗಿ ಅದು ನೀರಿನಲ್ಲಿ ಕಲುಷಿತ ನೀರಾಗಿ ಇದಾದಾಗ ಅದನ್ನ ಸೇವನೆ ಮಾಡಿದಾಗ ಮತ್ತೆ ಗಟ್ ಒಳಗಡೆ ನಮ್ಮ ಇಂಟೆಸ್ಟೈನಲ್ ಸಿಸ್ಟಮ್ ಒಳಗಡೆ ಹೋಗಿ ಸೇರ್ಕೊಂಡು ಆ ಮೂಲಕವಾಗಿ ಸ್ಪ್ರೆಡ್ ಆಗತ್ತೆ.
ಹೇಗೆ ಬರ್ತಾ ಇತ್ತು ಇದು? ಅಂದ್ರೆ ಆರಂಭದಲ್ಲಿ ಇದಕ್ಕೆ ಗೊತ್ತಾಗ್ತಾ ಇರಲಿಲ್ಲ ಜನಕ್ಕೆ, ಈ ಒಂದು ವೈರಾಣು ಮಗುವಿನ ದೇಹದಲ್ಲಿ ಹೋಗಿದೆ ಅಂತನ್ಬಿಟ್ಟು.
ಹಾಗಾಗಿ ಅಂದ್ರೆ ಈಗ ಅವಾಗ್ಲೇ ಹೇಳ್ದಂಗೆ ಬೇಸಿಕಲಿ ಏನು ಅಂತಂದ್ರೆ ಎಷ್ಟು ವ್ಯಾಪ್ತಿಯಲ್ಲಿ ನಾವು ಇಮ್ಯುನೈಸೇಷನ್ ಮಾಡಿದೀವಿ ಅನ್ನೋದು
ಡಾಕ್ಟರ್, ಈಗ ಇಮ್ಯುನೈಸೇಷನ್ ಮಾಡಿದೀರಾ, ಈಗ ಒಂದು ಪರಿಸ್ಥಿತಿ ಬಹಳ ತುಂಬಾ ಸುಧಾರಿಸಿದೆ, ಆಗ ಹೇಗಿತ್ತು ಅನ್ನೋದು ನಮ್ಮ ಕೇಳುಗರಿಗೆ ಒಂದ್ ಸ್ವಲ್ಪ ಹೇಳೋಣ ಅಂತನ್ಬಿಟ್ಟಷ್ಟೇ.
ಬಹಳ ಸುಧಾರಿಸಿದೆ. ಈಗ ಫಸ್ಟ್ ನನ್ಗೆ ಗೊತ್ತಿರೋ ಹಾಗೆ ಒಂದೂವರೆ ತಿಂಗಳಲ್ಲಿ, ಎರಡೂವರೆ ತಿಂಗಳಲ್ಲಿ, ಮೂರುವರೆ ತಿಂಗಳಲ್ಲಿ ಮೂರು ಡೋಸ್ ಕೊಡ್ತಾ ಇತ್ತು. ಬರ್ಡ್ ಡೋಸ್ ಕೊಡುತ್ತಲ್ಲ, ಅದು ಪಲ್ಸ್ polio ಮೇಲೆ ಲಾಟ್ ಆಫ್ ಇಂಪ್ಯಾಕ್ಟ್ ಇದೆ. ಝೀರೋ ಡೋಸ್ ಇದೆ ಅಲ್ಲ, ಹುಟ್ಟಿದ ತಕ್ಷಣ ಕೊಡ್ಬೇಕು.
ಹ್ಮ್
ಅದಕ್ಕೆ ನಾವು ಅದಕ್ಕೆ ತುಂಬಾ ಸ್ಟ್ರೆಸ್ ಮಾಡ್ತೀವಿ. ಝೀರೋ ಡೋಸ್ polio ಇದೆಯಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ವರ್ಷದ ಒಳಗಡೆ ಇಷ್ಟು ಡೋಸ್ ನಾವು ಕೊಡ್ತೀವಲ್ಲ, ಅದಷ್ಟನ್ನು ಹಾಕ್ಸ್ಬೇಕಾಗತ್ತೆ. ಜೊತೆಗೀಗ ಇಂಜೆಕ್ಟಬಲ್ polio ಎರಡು ಡೋಸ್ ಇತ್ತು, ಅದನ್ನ ಮೂರು ಡೋಸ್ ಮಾಡಿದ್ದಾರೆ. Next one and half years ಅಲ್ಲಿ ಕೊಡೋದಿರುತ್ತೆ. ಸೊ ಈ ತರ ಇಷ್ಟು ಡೋಸ್ ಅನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ಖಾತ್ರಿ ಆದ್ಮೇಲೆನೆ ಓಕೆ, ನಾವೊಂದು ಒಂದು ಹರ್ಡ್ ಇಮ್ಯುನಿಟಿ, ಹರ್ಡ್ ಇಮ್ಯುನಿಟಿ ಅಂದ್ರೆ ಒಂದು ಸಮುದಾಯದಲ್ಲಿ, ಸಮಾಜದಲ್ಲಿ ನಾವು ಒಂದು ರೋಗ ನಿರೋಧಕತೆಯನ್ನ ವೃದ್ಧಿಸಿದೀವಿ, ಬೆಳೆಸಿದೀವಿ ಅಂತ ಆಗೋದು ನಮಗೆ ಖಾತ್ರಿ ಆಗೋವರೆಗೂ ಇದು ಸರ್ವೆಲೆನ್ಸ್ ಆಕ್ಟಿವಿಟಿ ಇಂಪ್ರೂವ್ ಆಗ್ತಿರುತ್ತೆ.
ಸಮುದಾಯದಲ್ಲಿ
ಹಾಗಾಗಿ ಡಾಕ್ಟರ್ ಅರುಣ್ ಆಗ್ಲೇ ಹೇಳಿದ್ರಲ್ಲ, ಸೀವೇಜ್ ಸರ್ವೆಲೆನ್ಸ್ ಮಾಡಿಸ್ತಾ ಇದೀವಿ ಬಿಬಿಎಂಪಿನಲ್ಲಿ.
ಹಾ ಹಾ ಈಗಲೂ ಮಾಡಿಸ್ತಾ ಇದ್ದೀರಾ?
ಈಗಲೂ ಇದೆ, ಈಗಲೂ ಇದೆ ಎನ್ವೈರನ್ಮೆಂಟಲ್ ಸರ್ವೆಲೆನ್ಸ್ ಫಾರ್ polio ಅಂತ. ಸೊ ಈ ಎಂಡ್ ಗೇಮ್ ಸ್ಟ್ರಾಟಜಿನಲ್ಲಿ ಇದೆಲ್ಲವೂ ಬರ್ತಾ ಹೋಗುತ್ತೆ. ಒಂದು ಮಟ್ಟ ರೀಚ್ ಆದ್ಮೇಲೆ ಮತ್ತೆ ಕ್ವಾಲಿಟಿ ಎನ್ಶೂರ್ ಮಾಡ್ಬೇಕಲ್ವಾ, ಅವಾಗ ಲಾರ್ಜರ್ ಬೇಸ್ ಅಲ್ಲಿ ಮಾಡ್ಕೊಳ್ಳೋದು ಒಂದು, ಅಂದ್ರೆ ಇಮ್ಯುನೈಸೇಷನ್ ಕವರೇಜ್ ಮಾಡ್ಕೊಳ್ಳುವಂಥದ್ದು, ಪಲ್ಸ್ ಪೋಲಿಯೋನಲ್ಲಿ ಆಡ್ ಆನ್ ಡೋಸಸ್ ಕೊಡುವಂಥದ್ದು ಎಲ್ಲಾನು. ಜೊತೆಗೆ ಮೇಲೆ ಹೋಗ್ತಾ ಹೋಗ್ತಾ ನಮ್ಮ ಕಣ್ಗಾವಲು ಇನ್ನ ಸೂಕ್ಷ್ಮ, ಅತಿ ಸೂಕ್ಷ್ಮ ಆಗ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಅವಾಗ ಈ ನಮ್ಮ ಎನ್ವೈರನ್ಮೆಂಟಲ್ ಸರ್ವೆಲೆನ್ಸ್ ಬರುತ್ತೆ. ನೆಕ್ಸ್ಟ್ ಈಗ ಹೊಸದಾಗಿ ಶುರು ಮಾಡಿರುವಂತದ್ದು ವಿಡಿಪಿವಿ ಅಂತ, ಇಮ್ಯುನೋ ಕಾಂಪ್ರಮೈಸ್ಡ್ ಮಕ್ಕಳಲ್ಲಿ ರಿಸ್ಕ್ ಜಾಸ್ತಿ.
ಹಾ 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 ಅಂದ್ರೆ
ಅಂದ್ರೆ ಜೆನೆಟಿಕಲಿ ಹುಟ್ಟಿನಿಂದಾನೇ ಕೆಲವು ಮಕ್ಕಳಿಗೆ ಇಮ್ಯುನಿಟಿ ಕಡಿಮೆ ಇರುತ್ತೆ, ಆ ಮಕ್ಕಳಲ್ಲಿ polio ಬರುವಂತಹ ಸಾಧ್ಯತೆ ಜಾಸ್ತಿ. ಸೊ ಅದು ವ್ಯಾಕ್ಸಿನ್ ಡಿರೈವ್ಡ್ polio ಸರ್ವೆಲೆನ್ಸ್ ಇದೆ ಅಲ್ವಾ, ಅದನ್ನು ಕೂಡ ಸರ್ವೆಲೆನ್ಸ್ ಮಾಡ್ತಾ ಇದೀವಿ. ಸೊ ಇದೆಲ್ಲಾನು ಎಂಡ್ ಗೇಮ್ ಸ್ಟ್ರಾಟಜಿನಲ್ಲಿ ಬರ್ತಾ ಹೋಗುತ್ತೆ.
ಈಗ ವಿಶ್ವ ಆರೋಗ್ಯ ಸಂಸ್ಥೆ ಘೋಷಣೆ ಮಾಡ್ಬಿಟ್ರು ಅಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ.
ಖಂಡಿತ ಆಗಲ್ಲ, ಖಂಡಿತ ಆಗಲ್ಲ.
ನಿಮ್ಮ ಜವಾಬ್ದಾರಿ ಇನ್ನ ಮುಗ್ದಿಲ್ಲ, ಇನ್ನ ಜವಾಬ್ದಾರಿ ಹೆಚ್ಚಾಗ್ತಾ ಇದೆ ನಿಮಗೆ.
ಹೌದು ಹೌದು.
ಇದನ್ನ ಸಂಪೂರ್ಣ ನಿರ್ಮೂಲನೆ ಬುಡ ಸಮೇತ ತೆಗೆದು ಹಾಕೋ ತನಕ ನಿಮ್ಮ ಜವಾಬ್ದಾರಿ ಇದ್ದೇ ಇರುತ್ತೆ.
ಸೊ ಬಟ್ ಅದಾದ್ರೂ ಕೂಡ ಕಣ್ಗಾವಲು ಅನ್ನೋದು ಯಾವತ್ತೂ ಇರಬೇಕು. ನಾವು ಕಣ್ಣು ಕಿವಿ ಬಾಯಿ ಎಲ್ಲ ಓಪನ್ ಇಟ್ಕೊಂಡು we should be open for all these. ಯಾಕಂದ್ರೆ ಪಬ್ಲಿಕ್ health ಅನ್ನೋದು it is a dynamic thing, change ಆಗ್ತಾ ಇರುತ್ತೆ ಅಲ್ವಾ.
ಹೌದು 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 ಹೌದು.
ಈಗ ಕೋವಿಡ್ ಬರುತ್ತೆ ಅಂತ ಯಾರು ಊಹಿಸಿದ್ರು ಅದನ್ನ?
ಕೋವಿಡ್ ಬಂದ ಮೇಲೂ ಅದೆಷ್ಟು ರೂಪಾಂತರ ಹೊಂದಿ ಏನೇನು ಅನಾಹುತಗಳಾಯ್ತು.
ಹಾ, ಮ್ಯೂಟೇಷನ್ಸ್ ಈಗಲೂ ಕೇಳಿಸ್ಕೊತಿರ್ತೀವಲ್ವಾ.
ಹೌದು.
ಸೊ ಆತರ ಪಬ್ಲಿಕ್ health ಅಲ್ಲಿ it's A dynamic thing. ನಾವು ಯಾವಾಗ್ಲೂ ಅಲರ್ಟ್ ಆಗಿರ್ಬೇಕು. ಏನೇ ಬಂದ್ರೂ ಸಡನ್ ಆಗಿ we should be prepared for all those ಅಂತ. That is a dictum.
Doctor Arun ಅವರೇ, ಈ polio ಲಸಿಕೆಯನ್ನ ಕಂಡು ಹಿಡಿದಂತಹ ಆ ವಿಜ್ಞಾನಿಯನ್ನ ನಾವು ನಿಜವಾಗ್ಲೂ ನೆನಪಿಸ್ಕೊಳ್ಬೇಕು. ಎಂಥ ಒಳ್ಳೆ ಲಸಿಕೆಯನ್ನ ಆತ ಕಂಡು ಹಿಡ್ದ. ಆ ವಿಜ್ಞಾನಿಯ ಬಗ್ಗೆ ಏನಾದ್ರೂ ಒಂದ್ ಸ್ವಲ್ಪ ಮಾಹಿತಿ ಕೊಡೋಕ್ ಸಾಧ್ಯನಾ?
ಇದು polio ಲಸಿಕೆ ಅನ್ನೋದು ಎರಡು ತರ ಇದೆ ಮೇಡಮ್. ಆಲ್ರೆಡಿ ಹೇಳ್ದಂಗೆ ಒಂದು ಓರಲ್ polio ವ್ಯಾಕ್ಸಿನ್ ಅಂತ ಇದೆ, ಇನ್ನೊಂದು inactivated inactivated or killed polio vaccine ಅಂತ ಇದೆ.
injectable.
ಎರಡು ತರ ಇದೆ. ಸೊ ಓರಲ್ polio ವ್ಯಾಕ್ಸಿನ್ ಅಂತ ಅನ್ನೋದು ಯೂಶಲ್ ಆಗಿ ನಾವು ಗಟ್ ಇಮ್ಯುನಿಟಿ ಅಂತ ಹೇಳ್ತೀವಿ, ಅದಕ್ಕೆ ಯೂಸ್ ಮಾಡೋದು. ಇನ್ಆಕ್ಟಿವೇಟೆಡ್ ಅನ್ನೋದು ಬ್ಲಡ್ ಅಲ್ಲಿ ಒಂದು ಹ್ಯೂಮರಲ್ ಇಮ್ಯುನಿಟಿ ಅಂತ ಹೇಳ್ತೀವಿ, ಅದಕ್ಕೋಸ್ಕರ. ಓರಲ್ polio ವ್ಯಾಕ್ಸಿನ್ ಬಂದು ಡಾಕ್ಟರ್ ಸಬೀನ್ ಇವರು ಕಂಡುಹಿಡಿದಿದ್ದು. ಇದು ಇವತ್ತರಲ್ಲಿ ಕಂಡುಹಿಡಿದ್ರು, ಬಟ್ ಆಕ್ಚುಲ್ ಆಗಿ ಇದನ್ನ ಪ್ರೋಗ್ರಾಮ್ ಅಲ್ಲಿ ಶುರು ಮಾಡಿದ್ದು ಸಾವಿರದ ಒಂಬೈನೂರ ಅರವತ್ತು. ಆ ಇದರಲ್ಲಿ ಒಂದು ಲಾರ್ಜ್ ಏರಿಯಾಸ್ಗೆ ಮಾಸ್ ವ್ಯಾಕ್ಸಿನೇಷನ್ ಕ್ಯಾಂಪೇನ್ಸ್ ಇದರಲ್ಲಿ ಯೂಸ್ ಮಾಡಿ. ಅದಕ್ಕೂ ಮುಂಚೆ ಐವತ್ತೈದರಲ್ಲಿ ಸಾಕ್ ಅನ್ನೋರು ಇನ್ಆಕ್ಟಿವೇಟೆಡ್ polio ವ್ಯಾಕ್ಸಿನ್ ನ ಕಂಡುಹಿಡಿದ್ರು.
ಅವರ ಅಮೆರಿಕ ದೇಶದವರು ಅಂತ ಕೇಳಿದ್ದೇನೆ, ಹೌದಾ?
ಹಾ, ಸೊ
ಅಂದ್ರೆ ಅಮೆರಿಕ ಬಹುಶಃ ಮೊದಲ polio ಮುಕ್ತ ರಾಷ್ಟ್ರ ಅಂತ ಘೋಷಿಸ್ತಾ ಹಾಗಿದ್ರೆ?
ಇಲ್ಲ, ಆಕ್ಚುಲ್ ಆಗಿ ಏನು ಅಂತಂದ್ರೆ ಒಂದು ಡಬ್ಲ್ಯೂ ಎಚ್ ಒ ಸರ್ಟಿಫಿಕೇಶನ್ ಅಂತ ಮಾಡಬೇಕು ಅಂತಂದಾಗ ಒಂದು ರಾಷ್ಟ್ರನ ಘೋಷಿಸಲ್ಲ. ಡಬ್ಲ್ಯೂ ಎಚ್ ಒ ಆರು ರೀಜನ್ಸ್ ಇದೆ. ಸೊ ಒಂದು ರೀಜನ್ ನ polio ಫ್ರೀ ಅಂತ ಘೋಷಣೆ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಭಾರತ ಇರೋದು South East Asia region W H O ಇದರಲ್ಲಿ ಇದರಲ್ಲಿ ನಮ್ಮ ಇಂಡಿಯಾ ಜೊತೆಗೆ ಇನ್ನ ಹತ್ತು ಕಂಟ್ರೀಸ್ ಬರುತ್ತೆ.
ಹ್ಮ್
ಈಗ ನೇಪಾಲ್ ನಮ್ಗಿಂತ ಮುಂಚೆ polio ಫ್ರೀ ಆಗಿತ್ತು, ಬಾಂಗ್ಲಾದೇಶ್ ನಮ್ಗಿಂತ polio ಫ್ರೀ ಆಗಿತ್ತು, ಶ್ರೀಲಂಕಾ ಎಲ್ಲರೂ ಆಗಿತ್ತು, ಎಲ್ಲರೂ ಕಾಯ್ತಿದ್ದು, ಬಟ್ ನಮ್ಮ ಇಂಡಿಯಾಗೋಸ್ಕರನೇ.
ಹಾ ಹಾ
ಸೊ ನಮ್ಮ ಇಂಡಿಯಾ ಯಾವಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಲಾಸ್ಟ್ ಕೇಸ್ ಬಂದಿದ್ದು. ಎರಡ್ ಸಾವಿರದ ಹನ್ನೊಂದು ಬಂದಾದ್ಮೇಲೆ ನಮಗೆ ಮತ್ತೆ ಮೇಡಮ್ ಹೇಳ್ದಂಗೆ ಎನ್ವಿರಾನ್ಮೆಂಟಲ್ ಸರ್ವಿಲೆನ್ಸ್ ಈ ತರ ಎಲ್ಲ ಸರ್ವಿಲೆನ್ಸ್ ಮಾಡಿದಾಗ ಎಲ್ಲದರಲ್ಲೂ ಎಲ್ಲೂ polio ವೈರಾಣು ಇಲ್ಲ ಅಂತ ಖಾತ್ರಿ ಆದ್ಮೇಲೆ ಮೂರು ವರ್ಷ ಆದ್ಮೇಲೆ ಇಪ್ಪತ್ನಾಲ್ಕು ಮಾರ್ಚ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಡಬ್ಲ್ಯೂ ಎಚ್ ಒ ಇಂಡಿಯಾಗೆ polio ಫ್ರೀ ಅಂತ ಸರ್ಟಿಫೈ ಮಾಡ್ತದೆ.
ಹ್ಮ್ ಹ್ಮ್ ಹಾಗಾಗಿ ಒಂದು ದೇಶವನ್ನು ಮಾತ್ರ ನೀವು ಗುರಿ ಇಟ್ಕೊಳ್ಳಲ್ಲ, ಸುತ್ತಮುತ್ತಲ ಎಲ್ಲ ದೇಶದ ಪರಿಸ್ಥಿತಿಯನ್ನ ಗಮನಿಸಿ ಆನಂತರ polio ಮುಕ್ತ ಅಂತ ನೀವು ಘೋಷಣೆ ಮಾಡ್ತೀರಾ.
ಹೌದು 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 ಹೌದು.
ಹಾಗಿದ್ರೆ ಡಾಕ್ಟರ್ ರಜನಿ ಅವರೇ, ನೀವು ಸಾಕಷ್ಟು ಲಸಿಕಾ ಅಭಿಯಾನಗಳನ್ನ ತಾವು ಮಾಡಿದ್ದೀರಾ. ಪಲ್ಸ್ polio ಲಸಿಕಾ ಅಭಿಯಾನವನ್ನೇ ನೀವು ಸಾಕಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹೌದು,
ಆ ಎಲ್ಲ ಸವಾಲುಗಳನ್ನ ಎದುರಿಸಿ ತಾವು ಮುಂದೆ ಬರ್ತಾ ಇದ್ದೀರಾ. ಹೇಳಿ, ಈ ಸಲದ ಪಲ್ಸ್ polio ಲಸಿಕಾ ಅಭಿಯಾನದಲ್ಲಿ ಒಂದೇ ಸಲ ಇರುತ್ತಲ್ಲ ಈ ಸಲ ಸುತ್ತು?
ಒಂದೇ ಸುತ್ತು ಮಾರ್ಚ್ ಮೂರು ಅವತ್ತು ಬೂತ್ ಆಕ್ಟಿವಿಟಿ ಇರುತ್ತೆ.
ಮಾರ್ಚ್ ಮೂರು ಮಾತ್ರ ಇರುತ್ತೆ. ಆಹಾ,
ಅಂದ್ರೆ ನಾವು ರಾಜ್ಯದಲ್ಲಿ ಒಂದು ಅಂದಾಜು ಮೂವತ್ತೈದು ಸಾವಿರ ಬೂತ್ಗಳನ್ನ ಮಾಡ್ತೀವಿ. ಅದರಲ್ಲಿ ಫಿಕ್ಸ್ಡ್ ಬೂತ್ ಇರುತ್ತೆ, ಅಂದ್ರೆ ಸ್ಥಿರ ಅಂತ ನಮ್ಮ health ಫೆಸಿಲಿಟೀಸ್ ಅಲ್ಲಿ ಮಾಡುವಂಥದ್ದು. ಅಂಗನವಾಡಿ ಇರ್ಬೋದು, ನಮ್ಮ ಪಿ ಎಚ್ ಸಿ ಇರ್ಬೋದು, ಸಿ ಎಚ್ ಸಿ ಇರ್ಬೋದು, ಆ ಥರದ್ರಲ್ಲಿ. ಮತ್ತೆ ಒಂದಷ್ಟು ಮೊಬೈಲ್ ಟೀಮ್ಸ್ ಮಾಡ್ತೀವಿ. ಅಂದ್ರೆ ದೂರ ದೂರದಲ್ಲಿ ಸ್ಪ್ರೆಡ್ ಆಗಿ ಇರುತ್ತಲ್ಲ ಫ್ಯಾಮಿಲೀಸು, ಆ ಥರ ಎಲ್ಲ ಇದೆ. ಆ ಜಾಗಕ್ಕೆ ನಮ್ಮ ಮೊಬೈಲ್ ಟೀಮೇ ಹೋಗಿ ಅಲ್ಲಿ ಮಾಡಿ ಬರ್ತಾರೆ. ಮತ್ತೆ ಇನ್ನೊಂದಷ್ಟು ಟ್ರಾನ್ಸಿಟ್ ಟೀಮ್ಸ್, ಬಸ್ ಸ್ಟ್ಯಾಂಡ್ ಅಲ್ಲಿ, ರೈಲ್ವೆ ಸ್ಟೇಷನ್ ಅಲ್ಲಿ, ಏರ್ಪೋರ್ಟ್ ಅಲ್ಲಿ ಈ ತರ ಟ್ರಾನ್ಸಿಟ್ ಟೀಮ್ ಮಾಡ್ತೀವಿ. ಸೊ ಇದೆಲ್ಲ ಸೇರ್ಕೊಂಡ್ರೆ ಒಂದು ಅಂದಾಜು ಒಂದು ಮೂವತ್ತೈದು ಸಾವಿರ ಬೂತ್ಗಳಿರುತ್ತೆ. ಮೊದಲನೇ ದಿನ ಫಿಕ್ಸ್ಡ್ ಆಕ್ಟಿವಿಟಿ, ಬೂತ್ಗೆನೆ ಮಕ್ಕಳನ್ನ ಕರ್ಕೊಂಡು ಬಂದು ಮಾಡುವಂಥದ್ದು.
ಅದು ಮಾರ್ಚ್ ಮೂರು.
ನಮ್ಮ ಮಾರ್ಚ್ ಮೂರು.
ಹ್ಮ್
ನಮ್ಮ ಗುರಿ ಏನಿರುತ್ತೆ ಅಂತಂದ್ರೆ ಸಾಧ್ಯವಾದಷ್ಟು ಬೂತ್ ದಿನ ಮಕ್ಕಳು ಹಾಕ್ಸ್ಕೊಳ್ಳಿ ಅನ್ನೋದು. ಯಾಕೆ ಅಂದ್ರೆ ಅದ್ರ ಹಿಂದಿನ ಒಂದು ಉದ್ದೇಶ ಏನು ಅಂತಂದ್ರೆ ಒಂದೇ ದಿನದಲ್ಲಿ ಏಕಕಾಲದಲ್ಲಿ ಮ್ಯಾಕ್ಸಿಮಮ್ ಮಕ್ಕಳು ಇಮ್ಯುನೈಸ್ ಆಗ್ತಾರೆ. ಸಾಮಾನ್ಯವಾಗಿ ನಗರ ಪ್ರದೇಶಗಳಲ್ಲಿ ಏನ್ ಭಾವನೆ ಇರುತ್ತೆ ಅಂತಂದ್ರೆ ನಾವ್ಯಾಕೆ ಅಲ್ಲಿಗೆ ಹೋಗ್ಬೇಕು, ಹೇಗೂ ಮನೆ ಬಾಗಿಲಿಗೆ ಬರ್ತಾರಲ್ಲ, ಆ ತರ ಆಗ್ಬಾರ್ದು. That should not be the attitude at all.
ಕೆಲವೊಬ್ಬರ ಮನಸ್ಸಿನಲ್ಲಿ ಏನು ಭಾವನೆ ಇದೆ ಅಂತಂದ್ರೆ, ನಮ್ಮ ಮಗುಗೆ ಈಗಲೇ ಹಾಕ್ಸಿದೆ polio ವ್ಯಾಕ್ಸಿನ್, ಅದು ಇಂಜೆಕ್ಷನ್ ಮೂಲಕ ಕೊಟ್ಟಿದ್ದೀವಿ, ಮತ್ತ್ಯಾಕೆ ಹಾಕಿಸ್ಬೇಕು ಅನ್ನುವ ಮನೋಭಾವ ಇರುವಂತಹ ಪೋಷಕರನ್ನು ಕೂಡ ನಾವು ನೋಡಿದ್ದೇವೆ ಡಾಕ್ಟರ್ ರಜನಿ ಅವರೇ.
ಹೌದು, ಎಸ್ಪೆಷಲಿ ಈ ತರ ಬರುವಂತದ್ದು ಸ್ವಲ್ಪ ಸಿಟಿ ಏರಿಯಾಗಳಲ್ಲಿ. ಆಮೇಲೆ ಎಲೈಟ್ ಗ್ರೂಪ್ ಅಂದ್ರೆ ಅವರೇ ಆದ ಪ್ರೈವೇಟ್ ಪೀಡಿಯಾಟ್ರಿಷಿಯನ್ಸ್ ಹತ್ರ, ಅವರು ಮಕ್ಕಳ ತಜ್ಞರ ಹತ್ರ ತೋರಿಸ್ಕೊಳ್ಳುವಂಥವ್ರು, ಸಾಕಷ್ಟು ಹಾಕ್ಸಿದೀವಲ್ಲ ಇನ್ ಎಷ್ಟು ಹಾಕ್ಸಕ್ ಹೇಳ್ತೀರಾ ನೀವು ಅಂತ. ಸೊ ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಾಲಯದ ಒಂದು ಏನು ನಿರ್ದೇಶನ ಬರುತ್ತೆ, ಅದ್ರ ಹಿಂದೆ ಒಂದು ಸೈಂಟಿಫಿಕ್ ಟೆಕ್ನಿಕಲ್ ಬ್ಯಾಕ್ ಗ್ರೌಂಡ್ ಇರುತ್ತೆ. ಅದಕ್ಕೆ ಅಂತಾನೆ ಒಂದು ಎಕ್ಸ್ಪರ್ಟ್ ಗ್ರೂಪ್ ಇದೆ, India expert advisory group for polio ಅಂತಾನೆ ಇದೆ.
ಹ್ಮ್
ಸೊ ಅವರು ಏನು ನಿರ್ದೇಶನ ಕೊಡ್ತಾರೆ ಅಂತಂದ್ರೆ, ಇಡೀ ಸಮುದಾಯವನ್ನ ಗಮನದಲ್ಲಿ ಇಟ್ಕೊಂಡಾಗ ಬೂತ್ ದಿನ ಮ್ಯಾಕ್ಸಿಮಮ್ ಮಕ್ಕಳು, ಅದರಲ್ಲೂ ಸೊನ್ನೆಯಿಂದ ಐದು ವರ್ಷದ ಎಲ್ಲಾ ಮಕ್ಕಳು ಅವತ್ತಿನ ದಿನ ವ್ಯಾಕ್ಸಿನ್ ಅನ್ನ ಹಾಕೊಂಡ್ರೆ ನಾವು ಏನೀಗ polio ಮುಕ್ತ ರಾಷ್ಟ್ರ ಅಂತ ನಾವು ಈಗ ಹೆಮ್ಮೆಯಿಂದ ಏನ್ ಹೇಳ್ಕೊಳ್ತಾ ಇದೀವಿ ಅದನ್ನ ಸಸ್ಟೈನ್ ಮಾಡಕ್ಕೆ ಹೆಲ್ಪ್ ಆಗುತ್ತೆ. polio ಯಾರನ್ನೂ ಕೇಳಲ್ಲ, ಬಡವ ಬಲ್ಲಿದ, ಹೆಣ್ಣು ಗಂಡು, ಶ್ರೀಮಂತರು, ಅದು ಇದು ಅಂತ ಯಾರಿಗ್ ಬೇಕಾದ್ರೂ ಬರ್ಬೋದಲ್ವಾ.
ನಿಜ.
ಸೊ ನಾನು ಬಂಗ್ಲೆನಲ್ಲಿದ್ದೀನಿ, ನನ್ನ ಮಗು ಸೇಫ್ ಆಗಿದೆ ಅಂತ ಹಂಗ ಅನ್ಕೊಳಕ್ ಬರಲ್ಲ.
ಅದು ಬಡವರಿಗೆ ಮಾತ್ರ ಬರುವಂಥದ್ದು. It is not like that.
ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಮಾರ್ಚ್ ಮೂರನೇ ತಾರೀಕು ನಿಮ್ಮ ಮಗುವಿಗೆ polio ಲಸಿಕೆಯನ್ನ ಹಾಕಿಸೋದನ್ನ ಯಾವುದೇ ಕಾರಣಕ್ಕೂ ತಪ್ಪಿಸಬೇಡಿ.
ಮೊದಲನೇ ದಿನ ಹಾ ತಪ್ಪಿಸಬೇಡಿ,
ಈ ಹಿಂದೆ ಎಷ್ಟೇ ಬಾರಿ ಹಾಕಿಸಿದ್ದರೂ ಕೂಡ ಈ ಸಲ ಕೂಡ ಮತ್ತೆ ಹಾಕಿಸಿ ಮಗುವಿಗೆ.
ಹಾಕ್ಸಿ. ಅವತ್ತಿನ ದಿನ ಹುಟ್ಟಿರೋ ಮಗುಗೂ ಕೂಡ polio ಹನಿಯನ್ನ ಹಾಕುವಂತೆ ನಾವು ವ್ಯವಸ್ಥೆಯನ್ನ ಮಾಡ್ಕೊಳ್ತೀವಿ. ನಿಮ್ಗೆ ಬೂತ್ ಎಲ್ಲಿದೆ ಅಂತ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಿಮ್ಮ ಆಂಡ್ರಾಯ್ಡ್ ಫೋನ್ ತೆಗೆದು ಅದರಲ್ಲಿ ಆಪ್ ಇದೆ, ನಿಯರ್ ಬೈ ವ್ಯಾಕ್ಸಿನೇಷನ್ ಸೆಂಟರ್ ಅಂತ. ಸೊ ಅದ್ರಲ್ಲಿ ಸರ್ಚ್ ಮಾಡಿದ್ರೆ ಮ್ಯಾಪ್ ಅಲ್ಲಿ ನಮ್ಮ ಮನೆ ಹತ್ರದಲ್ಲೇ ವಿದಿನ್ ಲೈಕ್ ಒನ್ ಕಿಲೋಮೀಟರ್ ಅಥವಾ ಇನ್ನೂ ಹತ್ರದಲ್ಲಿ ಯಾವ ಬೂತ್ ಇದೆ ಅನ್ನೋದು ಕೂಡ ಅದ್ರಲ್ಲಿ ತೋರಿಸುತ್ತೆ.
ಈಗ ಹೆಜ್ಜೆ ಹೆಜ್ಜೆಗೂ ಆರೋಗ್ಯ ಮಂದಿರಗಳನ್ನ ತೆರೆದಿದ್ದೀರಲ್ಲ, ಅಲ್ಲೂ ಕೂಡ ಆ
ಹೌದು ಹೌದು, ನಮ್ಮ ಕ್ಲಿನಿಕ್ಗಳಿದೆ ಅರ್ಬನ್ ಏರಿಯಾಸ್ ಅಲ್ಲಿ, ರೂರಲ್ ಏರಿಯಾಸ್ ಅಲ್ಲಿ ಕೂಡ ಸಬ್ ಸೆಂಟರ್ಗಳು ಎಲ್ಲ ಇದೆ.
ಹಾಗಾಗಿ ಹುಡುಕೊಂಡು ಹೋಗುವಂತ ಪ್ರಮೇಯ ಇಲ್ಲ, ಮನೆ ಬಾಗಿಲಿಗೆ ಇದೆ.
ಪ್ರಮೇಯ ಖಂಡಿತ ಇಲ್ಲ.
ಅದನ್ನು ಬಿಟ್ಟು ನೀವು ಮನೆ ಮನೆಗೂ ಕೂಡ ಹೋಗಿ ಹಾಕ್ತೀವಿ ಅಂತ ಇದ್ದೀರಾ ತಾವು.
ಹಾ, ನೆಕ್ಸ್ಟ್ ಎರಡರಿಂದ ಮೂರು ದಿನಗಳಲ್ಲಿ ನಾವು ಮನೆ ಮನೆ ಭೇಟಿ ಮಾಡಿ, ಒಂದು ಯಾವ್ದಾದ್ರು ಬಿಟ್ಟು ಹೋಗಿದ್ರೆ ಅನ್ನೋದು, ಭಾನುವಾರ ಸಪೋಸ್ ಬಿಟ್ಟು ಹೋಗದೆ ಇರೋಂಗೆ ಸಾಧ್ಯವಾದಷ್ಟು ನಾವು ನೋಡ್ಕೊಂಡಿರ್ತೀವಿ.
ಹಾಗಾಗಿ ನೀವು ಭಾನುವಾರನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರಾ.
ಯಾಕೆಂತಂದ್ರೆ
ಆದ್ರೂ ಭಾನುವಾರ ಕೆಲವರು ಏನಾದ್ರೂ ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ಆ
ಹಂಗ ಹೋಗಿದ್ರು ಎಲ್ಲೋ ಒಂದ್ ಕಡೆ ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಗ್ತಾರೆ, ಆಟೋ ಸ್ಟ್ಯಾಂಡ್ ಅಲ್ಲಿ ಸಿಗ್ತಾರೆ, ರೈಲ್ವೆ ಸ್ಟೇಷನ್ ಸಿಗ್ತಾರೆ, ಏರ್ಪೋರ್ಟ್ ಅಲ್ಲಿ ಸಿಗ್ತಾರೆ, ಮ್ಯಾಕ್ಸಿಮಮ್ ಆಗಿರುತ್ತೆ. ಅದು ಬಿಟ್ಟು ಫಾರ್ ಸಮ್ ರೀಸನ್ ಮಗು ಹುಷಾರಿಲ್ಲ, ಏನೋ ಆಗಿತ್ತು, ಜಾತ್ರೆ ಅಲ್ಲೂ ಕೂಡ ಹಾಕ್ತಿವಿ.
ಹಾ ಹಾ
ಈಗ ಜಾತ್ರೆ ಟೈಮ್ ಬೇರೆ ಅಲ್ವಾ,
ಮಾರ್ಕೆಟ್
ನೀವು ಮಗುವಿಗೆ ಲಸಿಕೆ ಹಾಕಿದೆ ಅಂತ ಹೇಗೆ ಖಾತ್ರಿ ಮಾಡ್ಕೊಳ್ತೀರಾ?
ಮಾರ್ಕೆಟ್ಗಳಲ್ಲಿ. ಓಕೆ, ಒಳ್ಳೆ ಪ್ರಶ್ನೆ. ಸೊ ಮಗುಗೆ ಹಾಕಿದ ತಕ್ಷಣ ನಾವು ಮಗುವಿನ ಕಿರುಬೆರಳಿನ ಮೇಲೆ ಮಾರ್ಕ್ ಮಾಡ್ತೀವಿ.
ಓ, ನಮ್ಗೆ ಎಲೆಕ್ಷನ್ ಮಾರ್ಕ್ ಮಾಡ್ತೀರಲ್ಲ ಆ ತರ. ಆ ಮಗುವಿನ ಬೆರಳು ನೋಡಿದ್ರೆ ಯಾರಿಗಾದ್ರೂ ಗೊತ್ತಾಗೋಗುತ್ತೆ ಇದಕ್ಕೆ ಪಲ್ಸ್ polio ಹಾಕಿದೆ ಅಥವಾ ಇಲ್ಲ ಅಂತ.
ಹೌದು ಹೌದು. ಸೊ ನಾವ್ ಅದ ಸೊ ಸೂಪರ್ವೈಸರಿ ಟೀಮ್ ಇರುತ್ತಲ್ವಾ, ಅವರು ಇದನ್ನ ಮಾನಿಟರ್ ಮಾಡ್ತಾ ಇರ್ತಾರೆ.
ಹಾಕ್
ಮಗುಗೆ ಫಸ್ಟ್ ಕೈ ಬೆರಳು ತೋರ್ಸು ಅನ್ನೋದು, ಹಿಂಗ್ ಹಾಕಿದ್ರೆ ಓಕೆ, ಆಮೇಲೆ ಕೇಳೋದು ಡ್ರಾಪ್ಸ್ ಹಾಕಿದ್ರ ಅಂತ. ಸೊ ಆ ಥರ ಕೂಡ ಕನ್ಫರ್ಮ್ ಮಾಡ್ಕೊಳ್ಳಿ.
ಈಗ ನಮ್ಮ ದೇಶದಲ್ಲಿ ಇಷ್ಟೊಂದೆಲ್ಲ ಜಾಗ್ರತೆ ವಹಿಸ್ತಾ ಇದೆ ಡಾಕ್ಟರ್ ಅರುಣ್ ಕುಮಾರ್ ಅವರೇ. ಈಗ ಬೇರೆ ದೇಶದಲ್ಲಿ ಈ polio ಲಸಿಕೆ ಹಾಕಿದ್ಯೋ ಇಲ್ವೋ ಅಂತ ಇದೇ ತರ ಅವರು ಗುರುತು ಮಾಡ್ಕೊಳ್ತಾರಾ, ಖಚಿತಪಡಿಸ್ಕೊಳ್ತಾರಾ?
ಒಂದು ಅಭಿಯಾನ ಅಂತ ಮಾಡಿದಾಗ ಮೇಡಮ್ ಹೇಳ್ದಂಗೆ ಪ್ರತಿಯೊಂದು ರಾಷ್ಟ್ರದಲ್ಲೂ ಅದೇ ಆದ ಒಂದು ಮಾರ್ಕಿಂಗ್ ಅಂತ ಇರುತ್ತೆ. ಓಕೆ, ಸೊ ಈಗ ಎಲ್ಲೆಲ್ಲಿ polio ಮುಕ್ತ ಅಂತ ರೀಜನ್ಸ್ ಆಲ್ರೆಡಿ ಘೋಷಣೆ ಮಾಡಿದಾರೋ ಅಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಈ ಥರ ಅಭಿಯಾನ ಮಾಡೋದಿಲ್ಲ, ಯಾವ್ದಾದ್ರು ಕೇಸ್ ಇದ್ರೆ ಮಾತ್ರ ಬಂದರೆ ಮಾತ್ರ ಅಭಿಯಾನ ಮಾಡ್ತಾರೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಅವರು ಲಸಿಕಾಕರಣ, ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮ ಇದೆಯೋ ಅದನ್ನು ಅವರು ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಮೇನ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಿರೋದ್ರಿಂದ ಅವ್ರಿಗೆ ಸರ್ವಿಲೆನ್ಸು ಇದೆ, ಸರ್ವಿಲೆನ್ಸ್ ಸ್ಟಾಪ್ ಮಾಡಿಲ್ಲ, ಕಣ್ಗಾವಲು ಏನಿದೆಯೋ ಅದು ಕೂಡ ಅವರು ಮಾಡ್ತಿದ್ದಾರೆ. ಮೇಡಮ್ ಹೇಳ್ದಾಗೆ ಎಸ್ಪೆಷಲಿ ಒಂದು ದಿವಸದಲ್ಲೇ ನಾವೆಲ್ಲ ಮಕ್ಕಳನ್ನು ರೀಚ್ ಆಗೋದು ಅನ್ನೋದಕ್ಕೂ ಒಂದು ಸೈಂಟಿಫಿಕ್ ಆಗಿ ಏನು ಅಂತಂದ್ರೆ ಫೀಕೋ ಓರಲ್ ರೂಟ್. ಸೊ ಬಾಯಿಂದ ಒಳಗಡೆ ಹೋಗಿ ಗಟ್ಟಲ್ಲಿ ನಮಗೆ ಮಲ್ಟಿಪ್ಲೈ ಆಗುತ್ತೆ ಅದು. ಸೊ ಹಾಗಾಗಿ ಒಂದು ದಿವಸದಲ್ಲಿ ನಾವು ಮ್ಯಾಕ್ಸಿಮಮ್ ನೂರು ಜನ ಅಂದಲ್ಲಿ ನೂರು ಜನ ಮಕ್ಕಳಿಗೂ ನಾವು ಒಂದೇ ದಿವಸಕ್ಕೆ ವ್ಯಾಕ್ಸಿನ್ ಹಾಕಿದಾಗ ಒಂದು ವೇಳೆ ವೈರಾಣು ಇದ್ರೆ, polio ವೈರಾಣು ಇದೆ, ಅದು ಒಂದು ದೇಹದೊಳಗಡೆ ಸೇರ್ಕೊಂಡ್ರು ವ್ಯಾಕ್ಸಿನ್ ಆಲ್ರೆಡಿ ಇರೋದ್ರಿಂದ ಅದಕ್ಕೆ
ಮತ್ತೆ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ ಅದಕ್ಕೆ.
ಮಲ್ಟಿಪ್ಲೈ ಆಗಕ್ಕೆ ಅವಕಾಶ ಆಗೋಲ್ಲ.
ಸಾಧ್ಯ ಮಲ್ಟಿಪ್ಲೈ ಆಗಿ ಸಾಧ್ಯ ಇಲ್ಲ. ಅದು ಅದಕ್ಕೋಸ್ಕರನೇ ಅವತ್ತು ಎಷ್ಟು ಜ ಸಾಧ್ಯ ಆಗುತ್ತೋ ಅಷ್ಟು ಮಕ್ಕಳನ್ನ
ನೈಂಟಿ ಫೈವ್ ಪರ್ಸೆಂಟ್ ಆದ್ರೆ ನಿಜವಾಗ್ಲೂ ಸಕ್ಸಸ್ ಅಂತ ಹೇಳಬೇಕು.
ಹಾ ಹೇಳಬೇಕು.
ಡಾಕ್ಟರ್ ಅರುಣ್ ಅವರೇ, ಕೆಲವು ಸಲ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹೋಗುವಂತಹ ಪ್ರವಾಸಿಗರನ್ನ ನಾವು ನೋಡ್ತಾನೆ ಇರ್ತೇವೆ. ಇಂಥವರೆಲ್ರಿಗೂ polio ಹಾಕ್ಸಿದೆ, ಅವರ ಮಕ್ಕಳಿಗೆ polio ಹಾಕ್ಸಿದೆ ಅಂತ ಖಚಿತಪಡಿಸಿಕೊಂಡ್ರೆ ಮಾತ್ರ ಬೇರೆ ದೇಶಕ್ಕೆ ಹೋಗೋದಕ್ಕೆ ಅನುಮತಿ ಇದೆಯಾ? ಯಾವ ರೀತಿ ನಡೀತಾ ಇದೆ ಇದು?
ಇದು ಇಂಟರ್ನ್ಯಾಷನಲ್ health ರೆಗ್ಯುಲೇಷನ್ಸ್ ಅಂತ ಒಂದು ಇದಿದೆ. ಸೊ ಅದರಲ್ಲಿ ಮಿನಿಸ್ಟ್ರಿ ಎಲ್ಲ ಕಂಟ್ರೀಸು ಅದನ್ನು ಫಾಲೋ ಮಾಡ್ತಾರೆ. ಸೊ ಹಾಗಾಗಿ ಆ ರೆಗ್ಯುಲೇಷನ್ಸ್ ಪ್ರಕಾರ ಸೊ ಒಂದು ಒಂಬತ್ತು ರಾಷ್ಟ್ರಗಳು ಏನಿದೆಯೋ ಆ ರಾಷ್ಟ್ರಗಳಿಗೆ ಹೋಗ್ಬೇಕು ಅಂದ್ರೆ ಅದು ಯಾಕೆಂದ್ರೆ ಅಲ್ಲಿ ಇನ್ನೂ ಇದು ಚೇಂಜ್ ಆಗ್ತಾ ಹೋಗುತ್ತೆ. ಇವತ್ತು ಎಂಟಿರುತ್ತೆ, ನಾಳೆ ಒಂಬತ್ತು ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಆ ಥರ ರಾಷ್ಟ್ರಗಳಿಗೆ ಹೋಗಬೇಕು ಅಂತಂದಾಗ ಎಲ್ಲ ರಾಷ್ಟ್ರದಿಂದನೂ ಒಂದು ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ ಅಂತ ಪಡಿಬೇಕು.
ಹಾ ಹಾ
ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ ಕೊಟ್ಟರೆ ಮಾತ್ರನೇ, ಪ್ರೊಡ್ಯೂಸ್ ಮಾಡಿದ್ರೆ ನಿಮಗೆ ವೀಸಾ ಸಿಗೋದು ಆ ಕಂಟ್ರೀಸ್ ಇದಕ್ಕೆ. ಅಲ್ಲಿಂದ ನಮ್ಗೆ ಇಂಡಿಯಾಗೆ ಯಾರು ಬರಬೇಕು ಅಂದ್ರೂ ವ್ಯಾಕ್ಸಿನೇಷನ್ ಸರ್ಟಿಫಿಕೇಟು ಕಡ್ಡಾಯ.
ಅದನ್ನು ಕಡ್ಡಾಯ ಮಾಡಿದ್ದಾರೆ.
ಅದು ಮಕ್ಕಳಿಗೆ ಅಂತಲ್ಲ, ಎಲ್ಲ ವಯ ವಯೋಮಿತಿಯವರು ಪಡಿಲೇಬೇಕು ಅದನ್ನ.
ಅಂದ್ರೆ ದೊಡ್ಡವ್ರಿಗೂ ಕೂಡ ಅವಾಗ polio ಲಸಿಕೆ ಆಗಿರ್ಬೇಕು ಹಾಗಿದ್ರೆ.
ಹೌದು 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 regulation ಹಾ
It's a regulation. Regulation ಅಂದ್ರೆ it is more stringent. ಅದು ಲೈಕ್ ಕೋವಿಡ್ ಸರ್ಟಿಫಿಕೇಟ್ ಮಾಡಿದ್ರಲ್ಲ, ಆ ತರ
ಹಾ ಹಾ
ಆ ಥರ ಬೇಕೇ ಬೇಕು.
ಬೇಕೇ ಬೇಕು ಅಂದ್ರೆ they will not be allowed to come in or go out ಆ ತರ.
ಹಾ
ಹಾ ಹಾ ಹಾಗಾದ್ರೆ ಈ polio ಲಸಿಕೆ ಹಾಕ್ತಿರಲ್ಲ, ಬಾಯಿ ಮೂಲಕ ಹಾಕ್ತೀರಾ ಒಂದು ಹನಿಯಾಗಿ, ಮತ್ತೊಂದು ಇಂಜೆಕ್ಷನ್ ಮೂಲಕ ಕೊಡ್ತೀರಾ, ಎರಡರಲ್ಲೂ ಏನು ವ್ಯತ್ಯಾಸ ಏನಾದ್ರೂ ಇದೆಯಾ ಡಾಕ್ಟರ್ ರಜನಿ ಅವರೇ?
ಅದೇ ಈಗ ಅವಾಗಲೇ ಹೇಳ್ದಂಗೆ ಒಂದು ಬಾಯಿ ಮೂಲಕ ಕೊಡೋದ್ರಲ್ಲಿ ನಾವು ಹರ್ಡ್ ಇಮ್ಯುನಿಟಿಯನ್ನ ಎನ್ಹ್ಯಾನ್ಸ್ ಮಾಡೋದಕ್ಕೆ ಮಾಡುವಂತಹ ವ್ಯವಸ್ಥೆ
ಅಲ್ಲ, ಅದ್ರಲ್ಲಿ ಅಂಥದ್ದು ಏನಿದೆ ಅಂತ?
ಅಲ್ಲ. ಇದು oral B O P V ಇದೆಯಲ್ಲ, ಇನ್ನೊಂದು ಇಂಜೆಕ್ಷನ್ ಇದೆಯಲ್ಲ, ಅದು ಕಿಲ್ಡ್. ಅದು ಇದು ಲೈವ್ ಅಟೆನ್ಯೂಟೆಡ್, ಅದು ಕಿಲ್ಡ್
ಹಾ ಹಾ ಓ ಅಂದ್ರೆ
ಕಿಲ್ಡ್ ವ್ಯಾಕ್ಸಿನ್. ಸೊ ಅದು ಪರ್ಸನಲ್ ಇಮ್ಯುನಿಟಿ. ಇಂಜೆಕ್ಷನ್ ಕೊಡುವಂಥದ್ದು ನಿಮಗೆ ಇಂಜೆಕ್ಷನ್ ಕೊಟ್ಟರೆ ನಿಮಗೆ ಪರ್ಸನಲ್ ಇಮ್ಯುನಿಟಿ, ಬಾಯಿ ಮೂಲಕ ಹಾಕೋದು it is herd immunity.
ಹಾ ಹಾ ಇಡೀ ಒಂದು ಸಂ
ಇಡೀ ಇಡೀ ಸಮುದಾಯನ ಒಂದು ಈಗ ಒಂದು ಒಂದು ರೋಗನ ನಿರ್ಮೂಲನೆ ಮಾಡಬೇಕು ಅಂತಂದಾಗ polio ಅನ್ನೋದು ಫೀಕೋ ಓರಲ್ ರೂಟ್ ಆದ್ರಿಂದ ಸೊ ನಾವು ಓರಲ್ polio ಹಾಕೋದ್ರಿಂದ ಅದು ವೈರಸ್ನ ಬ್ಲಾಕ್ ಮಾಡುತ್ತೆ. ಎರಡನೇದು ವೈರಾಣು ಏನು ಹೊರಗಡೆ ಬರುತ್ತೆ, ಮಲ ಮೂಲಕ ಹೊರಗಡೆ ಬರುತ್ತೆ, ಅದು ವ್ಯಾಕ್ಸಿನ್ ಬರುತ್ತೆ. ಸೊ ಹಾಗಾಗಿ ಅದರಿಂದ ಸುತ್ತಮುತ್ತ ಎಲ್ಲ ಮಕ್ಕಳು ಮಕ್ಕಳಂದಾಗ ಆಟ ಆಡಬೇಕಾದ್ರೆ ಸಹಜ ಅಲ್ಲ, ಹಾಗಾಗಿ ವ್ಯಾಕ್ಸಿನ್ ಸ್ಪ್ರೆಡ್ ಆಗುತ್ತೆ.
ಹೌದು.
ವ್ಯಾಕ್ಸಿನ್ ಸ್ಪ್ರೆಡ್ ಆದಾಗ ನಿಮಗೆ ವೈರಸ್ ಎಸ್ಟಾಬ್ಲಿಷ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ.
ಹಾ ಹಾ
ಬಟ್ ಅದೇ ಮೇಡಮ್ ಹೇಳ್ದಾಗೆ I P V ಅಂತ ಕೊಟ್ಟಾಗ ಅದು ರಕ್ತ ಕಣಗಳನ್ನ ಆಂಟಿಬಾಡೀಸ್ ಅಂತ ಹೇಳ್ತೀವಿ, ಅದನ್ನು ಪ್ರೊಡ್ಯೂಸ್ ಮಾಡಿ. ಹಾಗಾಗಿ ಯಾವ ಮಗು ತಗೊಂಡಿರುತ್ತೋ ಅದಕ್ಕೆ ಮಾತ್ರ ಪ್ರೊಟೆಕ್ಷನ್ ಇರುತ್ತೆ, ಬಟ್ ಇಡೀ ಕಮ್ಯುನಿಟಿ ಸಮುದಾಯಕ್ಕೆ ಆಗೋದಿಲ್ಲ.
ಇದನ್ನ ಪ್ರತಿಯೊಬ್ಬ ಪೋಷಕರು ಕೂಡ ಗಮನಿಸಬೇಕು. ಈ ಇಂಜೆಕ್ಷನ್ ಮೂಲಕ ಕೊಟ್ಟಂತಹ ವ್ಯಾಕ್ಸಿನೇಷನ್ ಆ ಒಂದು ಮಗುವನ್ನು ಮಾತ್ರ ರಕ್ಷಿಸುತ್ತೆ. ಈ ಬಾಯಿ ಮೂಲಕ, ಹನಿಯ ಮೂಲಕ ನೀವು ಕೊಡುವಂತಹ ಈ ಒಂದು ವ್ಯಾಕ್ಸಿನೇಷನ್ ಏನಿದೆ ಅದು ಇಡೀ ಸಮುದಾಯವನ್ನ ರಕ್ಷಿಸುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನನ್ನ ಮಗು ಒಂದು ಸೇಫ್ ಆಗಿದ್ರೆ ಸಾಕಪ್ಪ ಅಂತ ಯೋಚನೆ ಮಾಡೋದು ತಪ್ಪಾಗುತ್ತೆ.
ಕರೆಕ್ಟ್, ನೀವು ಪಾಯಿಂಟ್ ಕರೆಕ್ಟಾಗಿ ಹೇಳಿದ್ರಿ.
ಇಡೀ ಸಮುದಾಯದ ಬಗ್ಗೆ ಕೂಡ ಅವರು ಯೋಚನೆ ಮಾಡಬೇಕಾಗತ್ತೆ.
ಯಾ, ಪಾಯಿಂಟ್ ಕರೆಕ್ಟಾಗಿ ಹೇಳಿದ್ರಿ.
ಹಾಗಿದ್ರೆ
ಎಷ್ಟೊಂದ್ಸಲ ಎಸ್ಪೆಷಲಿ ಎಲೈಟ್ ಗ್ರೂಪ್ನವರು ಅವ್ರು ಏನ್ ಅನ್ಕೊಂತಾರೆ, ನಮ್ಮ ಪೀಡಿಯಾಟ್ರಿಷಿಯನ್ ಬರೀ ಇಂಜೆಕ್ಷನ್ ಹೇಳಿದ್ದಾರೆ, ಬಾಯಿ ಮೂಲಕ ಡ್ರಾಪ್ಸ್ ಬೇಡ ಅಂತ. ಬಟ್ ಜನರಲಿ ನೋಡ್ಕೊಂಡಾಗ ಉದ್ದೇಶ ಈ ತರ ಇರುತ್ತೆ, ನಾನು ಪ್ರೊಟೆಕ್ಟ್ ಆಗಿರ್ಬೇಕು, ನನ್ನ ಸುತ್ತಮುತ್ತ ಇರುವಂತಹ ಸಮುದಾಯವೂ ಕೂಡ ಪ್ರೊಟೆಕ್ಟ್ ಆಗಿರ್ಬೇಕು ಅಂತಂದಾಗ ಎರಡೂನು ಸೈನರ್ಜಿಸ್ಟಿಕಲಿ ಕೆಲಸ ಮಾಡುತ್ತೆ. ಹಾಗಾಗಿ ಬಾಯಿ ಮೂಲಕ ಹಾಕುವಂತಹ ಒ ಪಿ ವಿ ಅದು ಬೇಕು, ಆಮೇಲೆ ಇಂಜೆಕ್ಷನ್ ಕೂಡ ಬೇಕು. ಹೋಗ್ತಾ ಹೋಗ್ತಾ ಅವಾಗಲೇ ನಾವು ಡಿಸ್ಕಸ್ ಮಾಡಿದೀವಿ ಇಷ್ಟೊತ್ತು ತನಕ, ಇಮ್ಯುನೈಸೇಷನ್ ಶೆಡ್ಯೂಲ್ಸ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಮೇ ಬಿ ಒನ್ ಟೈಮ್ ಅಲ್ಲಿ when the whole globe free ಇದೆ ಅಂತಂದಾಗ ಮೇ ಬಿ ವ್ಯಾಕ್ಸಿನ್ಸ್ ಎಲ್ಲಾನು ಹೋಗ್ಬೋದು, ಗೊತ್ತಿಲ್ಲ ಅಲ್ವಾ?
ಹೇಗೆ ಪ್ಲೇಗು ಮತ್ತೆ
Small pox.
Small ಪಾಕ್ಸ್ ಹಾಗೆ.
small pox ನ ನಿರ್ಮೂಲನೆ ಮಾಡಿದ್ರು, ಅದೇ ರೀತಿ ಈ polio ಕೂಡ ಸಂಪೂರ್ಣವಾಗಿ ಈ ಪ್ರಪಂಚದಿಂದ ನಿರ್ಮೂಲನೆ ಆಗುವ ಸಾಧ್ಯತೆ ಇದೆ.
ಹೌದು, ನಿರ್ಮೂಲನೆ ಆದಾಗ ಅವಾಗ ಈ ವ್ಯಾಕ್ಸಿನ್ ಬೇಕಾಗೇ ಇಲ್ಲ.
ಹಾಗಾದ್ರೆ ಒಂದು ಮಗುವಿಗೆ ಐದು ವರ್ಷದ ತನಕ ಎಷ್ಟು ಸಲ ಈ polio ವ್ಯಾಕ್ಸಿನ್ ಅನ್ನ ಹಾಕಿಸ್ಬೇಕಾಗತ್ತೆ?
ಮೊದಲನೇದಾಗಿ ನಾ ಹೇಳ್ದಂಗೆ ಹುಟ್ಟಿದ ತಕ್ಷಣ ಡೆಲಿವರಿ ರೂಮಲ್ಲೇನೆ ನಾವೇನ್ ವ್ಯವಸ್ಥೆ ಮಾಡಿದೀವಿ, ಡೆಲಿವರಿ ರೂಮಲ್ಲೇನೆ ವ್ಯಾಕ್ಸಿನ್ ಕ್ಯಾರಿಯರ್ ಇಟ್ಟು ಹೆಪಟೈಟಿಸ್ ಬಿ ಮತ್ತೆ ಹುಟ್ಟಿದ ತಕ್ಷಣ ಕೊಡುವಂತಹ ಒ ಪಿ ವಿ ಅದು ಫಸ್ಟ್ ಕೊಡುವಂಥದ್ದು. ಆಮೇಲೆ ಒಂದೂವರೆ ತಿಂಗಳು, ಎರಡೂವರೆ ತಿಂಗಳು, ಮೂರುವರೆ ತಿಂಗಳಲ್ಲಿ ಕೊಡುವಂಥದ್ದು. ಅದಾದ್ಮೇಲೆ ನೆಕ್ಸ್ಟ್ ಒನ್ ಅಂಡ್ ಹಾಫ್ ಇಯರ್ಸ್ಗೆ. ಈ ಮಧ್ಯದಲ್ಲಿ ಮೊದಲನೇ ವರ್ಷದಲ್ಲಿ ಮೂರು ಇಂಜೆಕ್ಷನ್ ಬರುತ್ತೆ,
ಹಾಗಾದ್ರೆ ಒಟ್ಟು ಎಷ್ಟಾಯ್ತು? ಹುಟ್ಟಿದ ತಕ್ಷಣ ಕೊಡುವಂಥದ್ದು ಒಂದು, ಆಮೇಲೆ ಒಂದೂವರೆ, ಎರಡೂವರೆ, ಮೂರುವರೆ ತಿಂಗಳಿನಲ್ಲಿ ಒಂದು, ಒಟ್ಟು ಒಂದೂವರೆ ವರ್ಷದಲ್ಲಿ ಒಟ್ಟು ಐದು ಬಾರಿ ಹಾಕಿಸ್ಬೇಕಾಗತ್ತೆ.
ಮೂರು ಒಂದು, ಆಮೇಲೆ ಒಂದೂವರೆ ವರ್ಷದಲ್ಲಿ ಐದು ಐದು ಮೂರು.
ಜೊತೆಗೆ ಈ ವರ್ಷದಲ್ಲಿ ಈ polio ಲಸಿಕಾಕರಣದ ಅಭಿಯಾನ ಏನ್ ಬರುತ್ತೆ, ಆ ಸಮಯದಲ್ಲೂ ಕೂಡ ಹಾಕಿಸಿದ್ರೆ ತಪ್ಪೇನೂ ಇಲ್ಲ ಮಗುವಿಗೆ.
ಹೌದು, ಖಂಡಿತ ತಪ್ಪಿಲ್ಲ. ಎವ್ರಿ ಅಡಿಷನಲ್ ಡೋಸ್ ಏನ್ ಕೊಡ್ತೀವಲ್ವಾ ಅದು ಮಗುಗೆ ಬೆನಿಫಿಷಿಯಲ್ ಆಗಿರುತ್ತೆ.
ಅದು ಬೂಸ್ಟರ್ ಡೋಸ್ ಅಂತಾನೆ ತಾವು ಹೇಳ್ತೀರಾ.
ಬೂಸ್ಟರ್ ಅಂತ ಕರೆಯಲ್ಲ ಅದನ್ನ, ಕ್ಯಾಂಪೈನ್ ಅಲ್ಲಿ ಕೊಡುವಾಗ it's an additional protection.
ಯಾಕೆಂದ್ರೆ polio ಅಂತ ರೋಗ ಅಂತ ತಗೊಂಡಾಗ ನೈಂಟಿ ನೈನ್ ಪರ್ಸೆಂಟ್ ಏಸಿಂಪ್ಟೊಮೆಟಿಕ್, ಯಾವುದೇ ಮಕ್ಕಳಿಗೆ ಯಾವುದೇ ಒಂದು ಇದು ಮಾಡೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನೀವು ಕೋವಿಡ್ ಎಕ್ಸಾಂಪಲ್ ತಗೊಂಡಾಗ ಕೋವಿಡ್ ಬಂದು ಎಲ್ಲರೂ ಸಿವಿಯರ್ ಆಗಿ ಕಾಣಿಸ್ಕೊಳ್ಳಲ್ಲ. ಕೆಲವರಿಗೆ ಬರೀ ತಲೆನೋವು, ಚಳಿ ಜ್ವರ ಬಂದು ವಾಸಿ ಆಗುತ್ತೆ, ಕೆಲವರಿಗೆ ಜಾಸ್ತಿ ಫಾರಮ್ ಆಯ್ತು. ಅದೇ ತರ ಒಂದು ಪರ್ಸೆಂಟ್ ಮಕ್ಕಳಿಗೆ ಮಾತ್ರ ಸಿವಿಯರ್ ಫಾರಮ್ ಆಗಿ polio ಬರುತ್ತೆ.
polio ಬಂದ ಮಕ್ಕಳಿಗೆ ಅಂಗವಿಕಲತೆ ಖಂಡಿತ ಬಂದೇ ಬರುತ್ತೆ.
ಅಲ್ಲ, ನಾವೇನ್ ಹೇಳ್ತಾ ಇದೀವಿ ಅಂತಂದ್ರೆ polio ವೈರಸ್ ದೇಹದ ಒಳಗಡೆ ಹೋದಾದ ತಕ್ಷಣ ಅವ್ರಿಗೆಲ್ಲರಿಗೂ ಡಿಸಬಿಲಿಟಿ ಆಗತ್ತೆ ಅಂತಲ್ಲ, ಅದು ಮೈಲ್ಡರ್ ಫಾರ್ಮ್ ಅಲ್ಲಿ ಕೂಡ ಮ್ಯಾನಿಫೆಸ್ಟ್ ಆಗ್ಬೋದು.
ಹ್ಮ್
ಈಗ ಕೋವಿಡ್ ಅಲ್ಲೇನೆ ಕೆಲವ್ರಿಗೆ ಬರೀ ಮೈಲ್ಡ್ ಜ್ವರ, ಕೆಮ್ಮು ಅಥವಾ ಸೀನು ಆ ತರ ಇದ್ದಂಥದ್ದು, ಇನ್ ಕೆಲವ್ರಿಗೆ ನ್ಯೂಮೋನಿಯಾ ಸ್ಟೇಜ್ ಎಲ್ಲ ಆಗಿ ಹೋದಂಥದ್ದು, ಹಾಸ್ಪಿಟಲ್ ಆಗಿ ಮತ್ತೆ ಡೆತ್ಸ್ ಆಗಿದ್ದು ಅದೆಲ್ಲ. ಸೊ ಆತರ ಒಂದು ರೇಂಜ್ ಅಂತ ಇರುತ್ತೆ ಎಲ್ಲದಕ್ಕೂ. ನಮ್ಮ ಬಾಡಿ ಹೇಗೆ ಆ ವೈರಸ್ಗೆ ರಿಯಾಕ್ಟ್ ಆಗುತ್ತೆ ಅನ್ನೋದ್ರ ಮೇಲೆ ಮೈಲ್ಡರ್ ಸಿಂಪ್ಟಮ್ಸ್ ಬಂದು ಹೋಗ್ಬೋದು. Very rare cases probably one percent ಅಲ್ಲಿ ಡಿಸೆಬಿಲಿಟಿ ಆಗುತ್ತೆ. ಇನ್ನ ರೇರ್ ಅಲ್ಲಿ ರೆಸ್ಪಿರೇಟರಿ ಸಿಸ್ಟಮ್ ಎಫೆಕ್ಟ್ ಆದ್ರೆ ವೆರಿ ರೇರ್ಲಿ ಹೇಳೋದು ಬೇಡ, ಅದು ಇನ್ನ ಸಿವಿಯರ್ ಆಗುವಂತಹ ಸಾಧ್ಯತೆ ಇರುತ್ತೆ.
ಹಾಗಾದ್ರೆ polio ರೋಗವನ್ನ ನಿರ್ಮೂಲನೆ ಮಾಡಬೇಕಾಗತ್ತೆ ಅದನ್ನ ಸಂಪೂರ್ಣವಾಗಿ.
ಹೌದು, ಪ್ರಯತ್ನದಲ್ಲಿ ಸಾಕಷ್ಟು ನಾವು ಗೆಲುವನ್ನ ಸಾಧಿಸಿದೀವಿ, ಸಾಕಷ್ಟು ಯಶಸ್ಸನ್ನ ಕೂಡ ಸಾಧಿಸಿದೀವಿ. ಇನ್ನ ಸ್ವಲ್ಪ ಜಾಸ್ತಿ ಎಫರ್ಟ್ಸ್ ಹಾಕಿ ನಾವು ಮಾಡ್ಬೇಕಾಗಿರುತ್ತೆ. ಬಟ್ ನಾವು ಇಷ್ಟು ಪಲ್ಸ್ polio ಕಾರ್ಯಕ್ರಮ ಮಾಡಿದ್ರು ಕೂಡ ನಮಗೆ ಪ್ರತಿ ಪಲ್ಸ್ ಪೋಲಿಯೋನು ನಮಗೆ ಹೊಸ ಹೊಸ ಪಾಠವನ್ನ ಕಲಿಸಿದೆ. ನಾವು ಇಲಾಖೆಯ ವತಿಯಿಂದ ನಾವು ಏನೇನು ಕ್ರಮಗಳನ್ನ ಕೈಗೊಳ್ಬೇಕು, ವಿಶೇಷವಾಗಿ ವಲಸಿಗ ಸಮುದಾಯದವರಿರ್ಬೋದು, ಕನ್ಸ್ಟ್ರಕ್ಷನ್ ಸೈಟ್ಸ್ನವ್ರು ಇರ್ಬೋದು, ಮೈಗ್ರೇಷನ್ ಅಥವಾ ಕಬ್ಬು ಕಟ್ ಮಾಡೋರು, ಒಂದು ಜಾಗದಿಂದ ಒಂದೊಂದು ಜಾಗಕ್ಕೆ ಮೂವ್ ಮಾಡುವಂಥವ್ರು, ಎಲ್ಲೋ ರಿಮೋಟ್ ಪ್ಲೇಸಸ್ ಅಲ್ಲಿ ವಾಸ ಮಾಡೋರು, ಒಂಟಿ ಮನೆಗಳಲ್ಲಿ, ಅದನ್ನೆಲ್ಲಾನು ನಾವು ಮೈಕ್ರೋ ಪ್ಲಾನ್ ಅಲ್ಲಿ ಹಾಕೊಳ್ತೀವಿ.
ಗುಡ್ಡಗಾಡು ಪ್ರದೇಶ.
ಬಟ್ ನಾವು ಮಾಡಿರೋ ಆಕ್ಟಿವಿಟಿಯನ್ನ ಡಬ್ಲ್ಯೂ ಎಚ್ ಒ ಕಡೆಯಿಂದ ಎಕ್ಸ್ಟರ್ನಲ್ ಮಾನಿಟರಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್
ಎಕ್ಸ್ಟರ್ನಲ್ ಮಾನಿಟರಿಂಗ್ ಮಾಡಿದಾಗ ನಾವು ಆಗ್ಲೇ ಹೇಳ್ದಂಗೆ ಮೊದಲನೇ ದಿನ ಬೂತ್ ಆಕ್ಟಿವಿಟಿ ಮಾಡ್ತೀವಿ, ಎರಡು ಮೂರನೇ ದಿನ ಎಲ್ಲಾನು ಮನೆ ಮನೆಗೆ ಹೋಗಿ ಮಾಡ್ತೀವಿ. ಹಾಗೆ ಮಾಡಿದ್ರೂ ಕೂಡ ಎಲ್ಲೋ ಒಂದು ಕೇಸ್ ಮಗು ಕಣ್ ತಪ್ಪಿಸ್ಕೊಂಡ್ಬಿಟ್ಟಿರುತ್ತೆ, ಹಾಕೊಂಡಿರಲ್ಲ.
ಹ್ಮ್
ಅದನ್ನ ಡಬ್ಲ್ಯೂ ಎಚ್ ಒನವರು ಮಾನಿಟರ್ ಮಾಡಿ ಈ ಡಿಸ್ಟ್ರಿಕ್ಟ್ ಅಲ್ಲಿ ಇಷ್ಟು ಮಿಸ್ಡ್ ಏರಿಯಾಸ್ ಇತ್ತು ಅಂತ ಅವರು ನಮಗೆ ಫೀಡ್ಬ್ಯಾಕ್ ಕೊಡ್ತಾರೆ. ಸೊ ಆ ಥರ ಪಾಠ ನಮಗೆ ಪ್ರತಿ ಸಲ ಇರುತ್ತೆ.
ಹ್ಮ್
ಹಾಗಾಗಿ ನಾವು ಬಹಳ ಎಚ್ಚರಿಕೆಯಿಂದಾನೇ ಈ ಕೆಲಸವನ್ನ, ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋದಕ್ಕೆ ನಾವು ಸರ್ವ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ.
ಈ polio ಲಸಿಕೆಯಿಂದ ಮಕ್ಕಳಿಗೆ ಯಾವುದೇ ರೀತಿಯ ಅಲರ್ಜಿಗಳು ಆಗೋದಿಲ್ವಾ?
ಇಲ್ವೇ ಇಲ್ಲ, ಹೇಳ್ಬೇಕು ಅಂದ್ರೆ ಇಲ್ವೇ ಇಲ್ಲ,
ಹಾ ಯಾವುದು ಕಂಡು ಬಂದಿಲ್ಲ ಇದುವರೆಗೂ?
ಇಲ್ಲ,
ಏನೂ ಇಲ್ಲ.
ಹಾಗಾದ್ರೆ polio ಗುಣಪಡಿಸಲಾಗದ ಕಾಯಿಲೆ ಆದ್ರಿಂದ ಇದನ್ನು ಬಾರದಂತೆ ತಡೆಯುವುದು ಒಂದೇ ಮಾರ್ಗ. ಇದಕ್ಕೆ ಇರುವುದು ಈ polio ಲಸಿಕೆ. ಅದನ್ನ ತಪ್ಪದೇ ಹಾಕಿಸಿದಾಗ ಮಾತ್ರ polio ಮುಕ್ತ ಭಾರತ ಆಗೋದಕ್ಕೆ ಸಾಧ್ಯ. ಇದಕ್ಕೆ ಪ್ರತಿಯೊಬ್ಬರೂ ಕೂಡ ಕೈ ಜೋಡಿಸಬೇಕಾಗಿದೆ. ಹಾಗಾದಾಗ ಮಾತ್ರ ಸಂಪೂರ್ಣವಾಗಿ ಪೋಲಿಯೋವನ್ನ ಜಯಿಸಿದ್ದೇವೆ ಅಂತ ನಾವು ಹೇಳಬಹುದು. ಡಾಕ್ಟರ್ ರಜನಿ ಹಾಗೂ ಅರುಣ್ ಕುಮಾರ್ ಅವರೇ, polio ಬಗ್ಗೆ ಮಾತಾಡ್ತಾನೆ ಇದೀವಿ ಆಗ್ಲಿಂದ, ಆದ್ರೂ ಕೂಡ ನಮ್ಮ ಕೇಳುಗರ ಮನಸ್ಸಿನಲ್ಲಿ ಏನೇನೋ ಪ್ರಶ್ನೆಗಳು ಬರುತ್ತೆ. ನಿನ್ನೆ ತಾನೇ ಹುಟ್ಟಿದೆ ನನ್ನ ಮಗು, ಹಾಕಿಸ್ಬೋದಾ? ನಾಳೆ ಮತ್ತೆ polio ಭಾನುವಾರ ಅಂತ ಹೇಳ್ತಾ ಇದ್ದೀರಾ, ನಿನ್ನೆ ತಾನೇ ಹಾಕಿದೆ ಮತ್ತೆ ಹಾಕಿಸ್ಬೇಕಾ?
ಹಾಕ್ಸ್ಬೇಕು
ಅಥವಾ ಐದ್ ದಿನ ಆಗಿದೆ ನನ್ನ ಮಗು ಹುಟ್ಟಿ, ಹೋದ ವರ್ಷ ಹಾಕ್ಸಿದ್ದೆ, ಈ ತರದೆಲ್ಲ ಬೇರೆ ಬೇರೆ ತರಹದ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿ ಹುಟ್ಕೋಬಹುದು. ಈ ಎಲ್ಲ ಅನುಮಾನಗಳನ್ನ ಪರಿಹರಿಸಬೇಕು ಅಂತಂದ್ರೆ ಅವರು ನೇರವಾಗಿ ನಿಮ್ಮ ಜೊತೆನೆ ಮಾತಾಡಬೇಕು. ದಯವಿಟ್ಟು ತಾವಿಬ್ರು ನಮ್ಮ ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೇಳುಗರ ಮನಸ್ಸಿನಲ್ಲಿ ಇರುವಂತಹ ಎಲ್ಲ ಅನುಮಾನಗಳನ್ನ ಪರಿಹರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಖಂಡಿತ.
ಖಂಡಿತ.
ಮತ್ತೆ ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಮತ್ತೆ ಈ ಪಲ್ಸ್ polio ಬಗ್ಗೆ ಒಂದು ಗಂಟೆಗಳ ಕಾಲ ನಮ್ಮ ಕೇಳುಗರನ್ನ ಜೊತೆಗೂಡಿಸಿಕೊಂಡು ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮ್ಮಿಬ್ಬರಿಗೂ ಕೂಡ ಧನ್ಯವಾದಗಳು. ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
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 ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಭಾಗವಹಿಸಿದ್ದವರು ಡಾಕ್ಟರ್ ರಜನಿ ಬಿಎನ್, ಉಪನಿರ್ದೇಶಕರು, ಲಸಿಕಾ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ doctor Arun Kumar K N, sub regional team leader, ವಿಶ್ವ ಆರೋಗ್ಯ ಸಂಸ್ಥೆ. ಇವರೊಂದಿಗೆ ಎಂಎಸ್ ಅನುಪಮಾ, ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.